ಓಂ ಇಂದ್ರದೇವಾಯ ನಮಃ, ಓಂ ಇಂದ್ರದೇವಾಯ ನಮಃ.
ನೋಡಿ,
ಓಕೆ. ಹ್ಞೂ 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 ಹ್ಞೂ
ಓಪನ್ ಆಗ್ತಿದೆಯಾ? ಈಗ ನೀವು ಬುಧಾದ ಹೇಳಬೇಕಲ್ಲ, ಹೇಳಿ
ಹ್ಞೂ ಓಂ ಬುಧ ದೇವಾಯ ನಮಃ, ಓಂ ಬುಧಾಯ ನಮಃ.
ನೋಡಿ.
ಓಕೆ, ಬುಧ ಅನ್ನೋ ಫಸ್ಟ್ಗೆ ಅದು ಬರ್ತದೆ.
ನೋಡಿ, ಅಂದರೆ ಏನು, ದೇವ್ರದ್ದು ಸಪೋರ್ಟ್ ಇಲ್ದ್ರ ನವಗ್ರಹದ ಹೇಳಂಗಿಲ್ಲ.
ಹ್ಞೂ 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 ಸೊ ಇಷ್ಟು ಜಲ್ದಿ ಅದು ಕನೆಕ್ಟ್ ಆಗುತ್ತಾ ಸರ್?
ಕನೆಕ್ಟ್ ಆಗುತ್ತೆ ಸರ್. ಅದೇ ಹೇಳ್ತಿರೋದು, ನಮ್ಮ ದೇವ್ರುಗಳಲ್ಲಿರೋ ಅಂಥ ವೈಬ್ರೇಷನ್ಸು ಮಂತ್ರಗಳಲ್ಲಿ ನಮ್ಮ ಜೀವನನ ಚೇಂಜ್ ಮಾಡ್ಕೊಂಬೋದು ಸರ್.
ಹಾಂ. ಹ್ಞೂ ಹ್ಞೂ
ಇದು ಈ ಸೀಕ್ರೆಟು ತಿಳ್ಕೊಬೇಕು.
ಹ್ಞೂ ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ ಅರವಿಂದ್ ಅವರೇ.
ಸೊ ಕಿಶೋರ್ ಸರ್ ಅವರು ಇದಕ್ಕೆ ಮೊದಲು ವಾಸ್ತುಗೆ ಸಂಬಂಧಪಟ್ಟಂತೆ ಒಂದಷ್ಟು ಅವ್ರದ್ದೇ ಒಂದಷ್ಟು ಎಕ್ವಿಪ್ಮೆಂಟ್ ಇದ್ದಾವೆ, ಮಷಿನರಿಗಳು, ಅವುಗಳಲ್ಲಿ ತ್ರಿಕಾಲ್ ಅಂತ ಅವರು ಇಂಟ್ರೊಡ್ಯೂಸ್ ಮಾಡಿದರು ಬಿಫೋರ್. ಒಂದಷ್ಟು ಹಳೆ ಎಪಿಸೋಡು ಹತ್ತತ್ರ ಒಂದು ವರ್ಷದ ಮೇಲೆ ಆಯ್ತು ಅನ್ಕೋತೀನಿ ನಾನು ಅವ್ರ ಜೊತೆ ವಿಡಿಯೋ ಮಾಡಿ. ಅದಾದ ಮೇಲೆ ಅವರು ತುಂಬ ಲಾಂಗ್ ಗ್ಯಾಪ್ ತೊಗೊಂಡ್ರು. ಅದು ಏನಕ್ಕೆ ತೊಗೊಂಡ್ರು ಅನ್ನೋದಕ್ಕೆ ಅವ್ರದ್ದೊಂದಷ್ಟು ವಿಚಾರ ಐತೆ, ಅದರದ್ದೊಂದು ರಿಸರ್ಚ್ ಅವರು ಮಾಡೋದ್ರಿಂದ ಹಾಗಾಗಿ ಆ ಗ್ಯಾಪ್ ಅವ್ರಿಗೆ ಅವಶ್ಯಕತೆ ಇತ್ತು. ಹಾಗಾಗಿ ಅದು ತೊಗೊಂಡು ಇವಾಗ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಸರ್, ಈಗ ಒಂದು ವರ್ಷದ ಹಿಂದೆ ನೀವು ತ್ರಿಕಾಲ್ ಅಂತೇಳಿ ಅದರದ್ದೊಂದು ಎಕ್ವಿಪ್ಮೆಂಟು ಫುಲ್ ಟೋಟಲಾಗಿ ಕೆಲವೊಂದಷ್ಟು ಯಾವ ಥರ ಎನರ್ಜಿಗಳು ನೆಗೆಟಿವ್ ಮನುಷ್ಯನ ಮೈಯಲ್ಲಿ ಆಗ್ಬೋದು ಇಲ್ಲ ಮನೆಯಲ್ಲಿ ಆಗ್ಬೋದು, ಅದನ್ನು ರಿಮೂವ್ ಹೆಂಗೆ ಮಾಡ್ಬೋದು, ಅಲ್ಲಿ ಏನಿದೆ ಅನ್ನೋದನ್ನು ಪತ್ತೆ ಹಚ್ಚೋದು ಹೇಗೆ ಅಂತ ನಿಮ್ಮದೇ ಒಂದು ಎಕ್ವಿಪ್ಮೆಂಟಲ್ಲಿ ನೀವು ತೋರಿಸಿದ್ರಿ. ಸೊ ಈಗ ಪ್ರೆಸೆಂಟು ನೀವು ಇಷ್ಟು ಗ್ಯಾಪ್ ತೊಗೊಂಡು ಏನೋ ಒಂದು ಸಾಧನೆಯಲ್ಲಿದ್ರಿ, ರಿಸರ್ಚ್ ಮಾಡಿದ್ರಿ ಅಂತ ಹೇಳಿದ್ರೆ ಅದನ್ನು ಬಿಗಿನಿಂಗ್ ನಮ್ಮ ವೀಕ್ಷಕರಿಗೆ ತಿಳಿಸಿ ಯಾವ ಥರದ್ದು ಒಂದು ಅದು ನಿಮ್ಮ ಒಂದು ಸಾಧನೆ ಮಾಡಿರೋದು, ಅದು ಯಾವ ಥರ ಹೆಲ್ಪ್ ಆಗುತ್ತೆ ಜನಕ್ಕೆ. ಮೊದಲು ಇದನ್ನು ಮಾತಾಡ್ಕೊತ ಆಮೇಲೆ ನೆಕ್ಸ್ಟ್ ಬೇರೆ ವಿಚಾರಗಳು ನಿಮ್ಮ ಜೊತೆ ಮಾತಾಡ್ತೀನಿ.
ಆಯಿತು, ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಒಂದು ಲಾಸ್ಟ್ ಟೈಮು ಒಂದು ವೀಡಿಯೋಗಳು ಮಾಡಿದಾಗ ಸುಮಾರು ಕ್ಲೈಂಟ್ಗಳು ನನಗೆ ಬಂದಿದ್ದರು. ಅದರಲ್ಲಿ ಕೆಲವು ಮನೆಗಳಿಗೆ vastu ಹೋದಾಗ ಕೆಲವು ವೈಬ್ರೇಷನ್ಗಳು ಯಾವ ಥರ ಅಂದರೆ, ಕೆಲವರು ಮಕ್ಕಳಿಗೆ ನಿದ್ರೆಗಳು ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದೆ, ನಾನು ಎಲ್ಲೇ ಹೋಗಿ vastu ಮಾಡಿದ್ರು ಕೂಡ ನಾನು ಕೆಲವು ಸಿಂಬಲ್ಸ್ನ ಹೇಳ್ಕೊಡ್ತೀನಿ, ಪ್ರೊಟೆಕ್ಷನ್ ಹಾಕ್ಕೊಳ್ಳಿ ಅಂತ.
ಹ್ಞೂ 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 ಹ್ಞೂ
ದೊಡ್ಡವ್ರು ಹೆಂಗೋ ಹಾಕ್ಕೊಳ್ತಾರೆ, ಚಿಕ್ಕ ಮಕ್ಕಳು ಹಾಕ್ಕೊಳ್ಳಲ್ಲ, ಕರೆಕ್ಟ್ ಅಲ್ವಾ?
ಗೊತ್ತಾಗಲ್ಲ ಅವ್ರಿಗೆ. ಹ್ಞೂ ಹ್ಞೂ
ಆವಾಗ ನಾನು vastu ಮಾಡಿ ಬಂದಮೇಲೂ ಕೆಲವು ಡಿಸ್ಟರ್ಬೆನ್ಸ್ ಇರೋದು.
ಹ್ಞೂ
ಆಮೇಲೆ ನನಗೆ ಅರ್ಥ ಆಯಿತು ಎಲ್ಲಿಂದ ಈ ಡಿಸ್ಟರ್ಬೆನ್ಸ್ ಬರ್ತೈತೆ.
ಹ್ಞೂ
ಯಾಕಂದರೆ ರೆಮಿಡಿ ಮಾಡಿದ್ರೆ 100% ಆ್ಯಕ್ಯುರಸ್ ಆಗಿರಬೇಕು. ನಾಳೆ ದಿನ ಬೆರಳು ತೋರಿಸ್ಬಾರ್ದು, ಇವರು ಬಂದ ಮೇಲೆ ನಮಗೇನು ಒಳ್ಳೇದಾಗಲಿಲ್ಲಪ್ಪ ಅಂತ.
ಹ್ಞೂ ಹ್ಞೂ ಹೌದು.
ಕರೆಕ್ಟ್ ಅಲ್ವಾ? ಇವಾಗ ನಾವು ಮಾಡೋದೇನಕ್ಕೆ?
ಹ್ಞೂ ಹ್ಞೂ
ಜನಕ್ಕೆ ಒಳ್ಳೆಯದಾಗಲಿ, ಅಭಿವೃದ್ಧಿ ಆಗಲಿ, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಅಷ್ಟೈಶ್ವರ ಅಭಿವೃದ್ಧಿ ಆಗಲಿ ಅಂತ ನಾವು ಮಾಡೋದು.
ಹೌದು. ಹ್ಞೂ
ಅಲ್ಲಿ ಅಷ್ಟೊಂದಾಗಿ ರಿಸಲ್ಟ್ ಬರಲಿಲ್ಲ ಅಂದರೆ ನಾವು ಮಾಡೋದೇ ವೇಸ್ಟ್ ಆಗುತ್ತಲ್ವ?
ಹ್ಞೂ ಹ್ಞೂ
ಸೊ ಈ ಒಂದು ನೆಗೆಟಿವ್ ಥಾಟ್ಸು ನನ್ನಲ್ಲಿ ಪ್ರಶ್ನೆ ಆಗ್ತಾನೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಒಂದು ವರ್ಷವರೆಗೂ ಬರಲಿಲ್ಲ. ಇದ್ರ ರಿಸರ್ಚಿಗೆ ನಿಂತ್ಕೊಂಡೆ.
ಹೌದು. ಹ್ಞೂ
ಯಾಕಂದರೆ ಎಲ್ಲಿ ಮೂರ ಎಫೆಕ್ಟ್ ಆಗ್ತಿದೆ ಅದನ್ನು ತಿಳ್ಕೊಂಡೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ, ಕೆಲವು ಜಾತಕಗಳು ನೋಡ್ತೀನಿ, ಅಲ್ಲಿ ಕೆಲವು ಡಿಸ್ಟರ್ಬೆನ್ಸ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಸೊ ನೀವು ಜಾತಕಗಳು ನೋಡ್ತೀರ vastu ಜೊತೆಯಲ್ಲಿ?
ಜಾತಕಗಳು ನೋಡ್ತೀನಿ, ಅದ್ರ ಜೊತೆಗೆ ಮೊದಲು ಮಾಡಬಾರ್ದು ಅಂತಿದ್ದೆ.
ಹ್ಞೂ
ಏನಕ್ಕೆ ಅಂದರೆ ಸ್ವಲ್ಪ ಸೈಂಟಿಫಿಕ್ಕಾಗಿ ಬರೋಣ, ಜಾತಕ ಅಂತ ಹೇಳಿ ಹೇಳಿ ಎಲ್ಲರೂ ಅದು ಮೂಢನಂಬಿಕೆನಲ್ಲಿ ಲಾಕ್ ಆಗಿಬಿಡ್ತಾರಂತ.
ಹ್ಞೂ ಸೊ ಹಳೆ ಸ್ಟೈಲ್ ಅದು ಅನ್ನೋ ಥರ. ಹಾಂ.
ಆದರೆ ಇವಾಗ ನಾನು ಸ್ವಲ್ಪ ಈಸಿ ಮೆಥಡಿಗೆ ಬಂದಿದ್ದೀನಿ, ಪ್ರತಿಯೊಬ್ಬರಿಗೂ ಅದು ವರ್ಕ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ, ಗ್ರಹಗತಿಗಳಿದ್ದಾವೆ, ಪ್ಲ್ಯಾನೆಟ್ಸ್ಗಳಿದ್ದಾವೆ, ದೇವ್ರುಗಳು ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಇದರಲ್ಲಿ ಯಾರು ನಮಗೆ ಒಳ್ಳೇದು ಮಾಡ್ತಾವ್ರೆ ಅದೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿ, ದಶಾಭುಕ್ತಿ ಅಂತ ಕೂಡ ಹೇಳ್ತಾರೆ, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ
ಈ ದಶಾಭುಕ್ತಿ ಅನ್ನೋದು ಒಂದು ಗಡಿಯಾರದ ಎರಡು ಮುಳ್ಳಿದ್ದಂಗೆ, ಒಂದು ಚಿಕ್ಕ ಮುಳ್ಳು, ಇನ್ನೊಂದು ದೊಡ್ಡ ಮುಳ್ಳು.
ಹ್ಞೂ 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 ಓಕೆ.
ಒಂದು ಚಿಕ್ಕ ಮುಳ್ಳು ನಿಧಾನವಾಗಿ ವರ್ಕ್ ಆಗುತ್ತೆ, ಅದು ಬಂದು ದಶ.
ಹ್ಞೂ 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 ಹ್ಞೂ
ದೊಡ್ಡ ಮುಳ್ಳು ಸ್ಪೀಡಾಗಿ ಹೋಗ್ತಿದೆಯಲ್ಲ, ಅದು ಭುಕ್ತಿ.
ಓಕೆ.
ಅಂದರೆ ಏನು, ಇವಾಗ ಸೂರ್ಯಂದು ದಶೆ ನಡಿಬೇಕಾದ್ರೆ ಈ 9 ಜನನು ಮತ್ತೆ ಅದೇ ಥರನೇ ವರ್ಕ್ ಆಗ್ತಾರೆ.
ಹ್ಞೂ
ಅಂದರೆ ಏನು, 1, 2 ವರ್ಷ, 3 ವರ್ಷ ಈ ಥರ ಟೈಮ್ ತೊಗೊಳ್ತಾರೆ.
ಹ್ಞೂ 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 ಹ್ಞೂ
ಇವ್ರ ಜೊತೆಗೆ ಕಂಬೈಂಡಾಗಿ ಕೆಲಸ ಮಾಡೋದು ಅಂದರೆ ಒಂದು ಆಫೀಸ್ ವರ್ಕ್ ಥರ, ಅರ್ಥ ಆಯ್ತಾ?
ಓಕೆ. ಹ್ಞೂ
ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಜೊತೆಗಿದ್ದು ಮಾಡೋದು.
ಹ್ಞೂ
ಈ ಗ್ರಹ, ಈ ಪ್ಲಾನೆಟ್ಸ್ಗಳಲ್ಲಿ ಮಿತ್ರತ್ವ ಮತ್ತು ಶತ್ರುತ್ವ ಇದ್ದಾವೆ.
ಹ್ಞೂ ಹ್ಞೂ
ಒಳ್ಳೆ ಪ್ಲಾನೆಟ್ ಜೊತೆಗಿದ್ದಾಗ ಅವ್ರು ಒಳ್ಳೇದು ಮಾಡ್ತಾರೆ, ಶತ್ರುತ್ವ ಇದ್ದಾಗ ಕೆಟ್ಟದ್ದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನೋಡಿ ಎಫೆಕ್ಟ್ ಆಗ್ಬಿಡೋದು, ಕರೆಕ್ಟ್ ಅಲ್ವಾ?
ಓಕೆ. ಹ್ಞೂ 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 ಹ್ಞೂ
ಸೊ ಅಂಥ ಟೈಮಲ್ಲಿ ನಾವು ಎಸ್ಕೇಪ್ ಆಗಬೇಕು,
ಹ್ಞೂ ಆಗ್ಬೋದಾ?
ಖಂಡಿತವಾಗ್ಲೂ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಅದನ್ನೇ ನಾನು ರಿಸರ್ಚ್ ಮಾಡಿರೋದು. ನೋಡಿ, ಇವಾಗ ಚಿಕ್ಕ ಮಕ್ಳಿಗೆ ಮಂತ್ರ ಹೇಳಂದ್ರೆ ಯಾರು ಹೇಳ್ತಾರೆ?
ಆಗಲ್ಲ, ಅದು ಸ್ಪಷ್ಟವಾಗಿ ಬರೋದಿಲ್ಲ, ಮಿಸ್ಟೇಕ್ ಆಗುತ್ತೆ.
ಸ್ಪಷ್ಟವಾಗೂ ಬರಲ್ಲ, ಅದು ಆಗೋದೇ ಇಲ್ಲ.
ಹ್ಞೂ
ಸೊ ಈ ರೀತಿ ಇನ್ನೊಂದು ಕೆಲವು ವಯಸ್ಸಾಗಿರೋರು ಮನೆಗೆ ಇರ್ತಾರೆ, ಅವ್ರಿಗೆ ಎಫೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ತಾಯ್ತಾನೇ ರೆಡಿ ಮಾಡಿಬಿಟ್ಟಿದ್ದೀನಿ.
<laughs> ಓಕೆ, ತಾಯ್ತಾನ ನೀವು ಸಜೆಷನ್ ಮಾಡ್ತೀರಾ?
ಹೌದು ನೋಡಿ, ನಾನು ಎಲ್ಲಿ ಮನೆ vastu ಮಾಡಿ ಬರ್ತೀನೋ ಅವರಿಗೆ ಮನೆ ಜನಗಳಿಗೆ ತಾಯ್ತಾ ಕೊಡ್ತೀನಿ.
ಹ್ಞೂ
ಪ್ರೊಟೆಕ್ಷನ್ ಇರಬೇಕು, ಬಾಡಿ ಮತ್ತು ಸೋಲು ಪ್ರೊಟೆಕ್ಷನ್ ಆಗಿರಬೇಕು, ಕರೆಕ್ಟ್ ಅಲ್ವಾ?
ಸೊ ಅವ್ರ ಸೇಫ್ಟಿ. ಹ್ಞೂ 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 ಹೌದು.
ನೋಡಿ, ಇವಾಗ ನಾನು ಮನೆಗೆ vastu ಮಾಡಿದೆ, ಮನೆ ಪ್ರೊಟೆಕ್ಷನ್ ನಿಂತುಬಿಡ್ತು.
ಹ್ಞೂ
ಮನೆ ಜನ ಆಚೆ ಹೋದ್ಮೇಲೆ
ಹೊರಗಡೆಯಿಂದ ಏನೋ ಒಂದು ಅಟ್ಯಾಕ್ ಆಗುತ್ತೆ, ನೆಗೆಟಿವ್ಸ್.
ಹೊರಗಡೆಯಿಂದ ಬೇಜಾನ್ ಇದ್ದಾರೆ, ಅಟ್ಯಾಕ್ ಆಗಿಬಿಡುತ್ತೆ.
ಹ್ಞೂ
ಕೆಲವರೆಲ್ಲ ಸುಮ್ಮನಾದರೂ ಈ ದಾಟದ ದೃಷ್ಟಿಗಳೆಲ್ಲ ಎಳೆದ್ಬಿಡ್ದು ಹೇಳ್ಬಿಟ್ಟು ತೊಗೊಂಬಂದು ಹಾಕ್ಬಿಡ್ತಾರೆ ಮೂರು ದಾರಿನಲ್ಲಿ.
ಮೂರು ದಾರಿಗಳು ಅಲ್ಲಿ ಇಲ್ಲಿ ತೆಗಿತಾ ಇರ್ತಾರೆ.
ಅಲ್ಲ ಹಾಕ್ಬಿಟ್ಟಾಗ ಏನಾಗುತ್ತೆ, ಎಫೆಕ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟು ಪ್ರೊಟೆಕ್ಟ್ ಮಾಡೋದಕ್ಕೆ ಏನಾರ ಬೇಕಲ್ವ?
ಹ್ಞೂ ಹ್ಞೂ
ಸೊ ಅದಕ್ಕಂತ ಒಂದು ತಾಯ್ತ ರೆಡಿ ಮಾಡಿಬಿಟ್ಟಿದ್ದೀನಿ. ಅದ್ರದ್ದು ಡೆಮೋ ನಾನು ತೋರಿಸ್ತೀನಿ ಆಮೇಲೆ, ಆಯ್ತಾ?
ಹ್ಞೂ ಹ್ಞೂ ಓಕೆ.
ಇವಾಗ ಈ 9 ಪ್ಲಾನೆಟು 12 ಮನೆಗಳಲ್ಲಿ ಕೂತಿರುತ್ತೆ.
ಹ್ಞೂ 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 ಹ್ಞೂ
ಈ ನಮ್ಮ ರಾಶಿ ನಕ್ಷತ್ರಗಳಿದೆಯಲ್ಲ, ಆ ರಾಶಿ ನಕ್ಷತ್ರಗಳು ಈ 12 ಮನೆಯಲ್ಲೇ ಕೂತಿರುತ್ತೆ, ಆಯ್ತಾ?
ಹ್ಞೂ ಓಕೆ. ಹ್ಞೂ
ಈ ಪ್ರತಿಯೊಂದು ಮನೆಗೂ ನಮ್ಮ ಮನುಷ್ಯಂದು 12 ಅಂಗಗಳು.
ಹ್ಞೂ
ಅದರಲ್ಲಿ ಒಳ್ಳೆಯದು ಕೆಟ್ಟದ್ದು ಹೇಳುತ್ತೆ.
ಹ್ಞೂ ಹ್ಞೂ
ಕೆಟ್ಟ ಮನೇಲಿದ್ದಾಗ ಕೆಟ್ಟದ್ದು ಮಾಡುತ್ತೆ.
ಹ್ಞೂ
ಇವಾಗ ಇಂಥ ಮನೆಯಲ್ಲಿ ಇದ್ದಾಗ ಒಳ್ಳೇದು ಮಾಡುತ್ತೆ ಅಂತ ಹೇಳುತ್ತೆ. ಅಲ್ಲಿ ಆರೋಗ್ಯನೂ ಚೆನ್ನಾಗಿರುತ್ತೆ, ಆರ್ಗನ್ಸು ಚೆನ್ನಾಗಿರುತ್ತೆ.
ಹ್ಞೂ
ಅದೇ ಕೆಟ್ಟ ಮನೇಲಿ ಕೂತಾಗ ನಮ್ಮ ಆರೋಗ್ಯನೂ ಕೆಟ್ಟೋಗುತ್ತೆ, ಆರ್ಗನ್ಸು ಡ್ಯಾಮೇಜ್ ಆಗುತ್ತೆ.
ಹ್ಞೂ
ಸೊ ಇಂಥ ಟೈಮಲ್ಲಿ ನಾವು ಪಾಸಿಟಿವ್ ಆಗಿರಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ಯಾಕಂದರೆ ನೋಡಿ, ಈ ಪ್ಲಾನೆಟ್ಸ್ ವೈಬ್ರೇಷನ್ಸ್ ಹೆಂಗೆ ಬರುತ್ತೆ ನೋಡಿ. ನಮ್ಮ ನೇಚರ್ ಬಂದ್ರಲ್ಲಿ ಪ್ಲಾನೆಟ್ಸ್ದು ಸೋಲಾರ್ ಸಿಸ್ಟಮ್ ಬಂದು 360 ಡಿಗ್ರಿ ಆಯ್ತಾ.
ಹ್ಞೂ ಹ್ಞೂ
ಪ್ರತಿಯೊಂದು ಪ್ಲಾನೆಟ್ಸು ಒಂದೊಂದು ಡಿಗ್ರಿನಲ್ಲಿ ಕೂತಿರುತ್ತೆ.
ಹ್ಞೂ
ಸುತ್ತಲೂ ನಮಗೆ ವೈಬ್ರೇಷನ್ಸ್ ಇರುತ್ತೆ. ಇವರು ವೈಬ್ರೇಷನ್ಸ್ ಬಂದು ಗಾಳಿ ಮತ್ತು ಬೆಳಕಿನಲ್ಲಿ ಸಂಚಾರ ಆಗುತ್ತೆ.
ಹ್ಞೂ
ನಾವಾಗ ಯಾವಾಗ ಉಸಿರಾಟ ತೊಗೊಳ್ತೀವಿ, ನಮ್ಮ ಚಕ್ರಾಸ್ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇವಾಗ ನೀವು ನೆಗೆಟಿವ್ ಇದ್ಬಿಟ್ಟು ಅವ್ರದ್ದು ವೈಬ್ರೇಷನ್ಸ್ ಒಳ್ಳೇದು ಬರಬೇಕು ಅಂದಾಗ ನಾವು ತೊಗೊಂಡ್ರಾಕಿಲ್ಲ, ಅಲ್ಲಿ ಎಫೆಕ್ಟ್ ಆಗುತ್ತಾ?
ಹ್ಞೂ ಹ್ಞೂ ಆಗುತ್ತೆ.
ಸೊ ಈ ಒಂದು ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತಲೇ ನಾನು ತಾಯ್ತಾ ಒಂದು ರೆಡಿ ಮಾಡಿದೆ.
ಹ್ಞೂ
ಅದೇನು ಮಾಡುತ್ತೆ, ಆದಷ್ಟು ಈ ನೆಗೆಟಿವ್ನ ಕಂಟ್ರೋಲ್ ಮಾಡುತ್ತೆ,
ಕಂಟ್ರೋಲ್ ಮಾಡೋದು. ಹ್ಞೂ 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 ಅಂದರೆ ಬಾಡಿಗೆ ಅವು ಪ್ರವೇಶ ಆಗೋಕ್ಕೆ ಬಿಡೋದಿಲ್ಲ.
ಬಿಡೋದಿಲ್ಲ.
ಹ್ಞೂ
ಸೊ ಈ ಒಂದು ರಿಸರ್ಚು ನಾನು ಸುಮಾರು ತಾಯ್ತಗಳು ಮಾಡಿದೆ, ಒಂದಲ್ಲ ಎರಡಲ್ಲ, ಹತ್ತತ್ರ ಒಂದು 100-200.
ಹ್ಞೂ ಹ್ಞೂ
ಯಾಕಂದರೆ ಅದು ಆ್ಯಕ್ಯುರಸಿ ಬರಬೇಕಲ್ವ.
ಸೊ ಅಂದರೆ ಒಂದೊಂದು ಮಾಡಿದಾಗ ಅದನ್ನು ಪರೀಕ್ಷೆಗಳು ಮಾಡೋದು, ಚೆಕ್ ಮಾಡೋದು.
ಹೌದು, ಪರೀಕ್ಷೆ ಮಾಡೋದು. ಇವಾಗ ನಾವು ಮಾಡಿದ ಮೇಲೆ ಕೊಡ್ತೀವಿ, ಅವ್ರದ್ರಲ್ಲಿ ಡಿಫ್ರೆನ್ಸ್ ನೋಡಬೇಕಲ್ಲ, ಯಾವ ಥರ ಚೇಂಜಸ್ ಆಯಿತು ಅಂತ ನೋಡಿ.
ಹ್ಞೂ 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 ಹ್ಞೂ
ಫಸ್ಟು ನಾವು ನೆಗೆಟಿವಿಂದ ಪ್ರೊಟೆಕ್ಷನ್ ಇರಬೇಕು.
ಹ್ಞೂ
ಈ ಪಾಸಿಟಿವ್ ನೆಗೆಟಿವ್ ಅನ್ನೋದು ಎರಡು ಕಣ್ಣು ಸರ್, ಇದು ಪ್ರಕೃತಿನಲ್ಲಿ ಆವರಿಸ್ಕೊಂಡಿರುತ್ತೆ.
ಹ್ಞೂ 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 ಹೌದು.
ಅರ್ಥ ಆಯ್ತಾ? ಒಂದು ದೈವಾಂಶ, ಒಂದು ದುಷ್ಟಾಂಶ, ಸುರ ಅಸುರ ಅಂತಾರಲ್ಲ ಆ ರೀತಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಪಾಸಿಟಿವ್ ಆಗಿದ್ದಾಗ ನಮಗೆ ದೈವಾಂಶ ಒಳ್ಳೇದು ಮಾಡುತ್ತೆ, ನೆಗೆಟಿವ್ ಇದ್ದಾಗ
ಹ್ಞೂ ಅಂದರೆ ದೈವಾಂಶ ಬರೋದಕ್ಕಾಗೋದಿಲ್ಲ, ಆಗ ದುಷ್ಟಾಂಶ ಆವರಿಸ್ಕೊಂಡ್ಬಿಡುತ್ತೆ.
ದುಷ್ಟಾಂಶಗಳು ಆಗೋದಿಲ್ಲ, ಆವರಿಸ್ಕೊಂಡ್ಬಿಡುತ್ತೆ. ಆವಾಗಲೇ ಆರೋಗ್ಯ ಪರಿಸ್ಥಿತಿ ಕೆಡೋದು, ಕೆಲಸ ಕಾರ್ಯಗಳ ತೊಂದರೆಗಳಾಗೋದು, ಮನೆಯಲ್ಲಿ ಕಿರಿಕಿರಿ ಆಗೋದು, ಕೆಲಸ ಕಾರ್ಯಗಳಲ್ಲಿ ಕಿರಿಕಿರಿ ಆಗೋದು, ಇದೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾನೇನು ಮಾಡಿದೆ, ಫಸ್ಟು ಇವಾಗ ಜಾತಕ ನೋಡೋಣ.
ಓಕೆ.
ಜಾತಕದಲ್ಲಿ ಇವ್ರದ್ದು ದಶಾಭುಕ್ತಿ ಹೆಂಗೆ ನಡೀತಿದೆ, ಒಳ್ಳೆ ಪ್ಲಾನೆಟ್ಸಲ್ಲಿ ನಡೀತಿದೆಯಾ, ಕೆಟ್ಟ ಪ್ಲಾನೆಟ್ಸಲ್ಲಿ ನಡೀತಿದೆಯಾ?
ಹ್ಞೂ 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 ಹ್ಞೂ
ಸರ್, ನನ್ನ ಕ್ಲೈಂಟ್ಸಿಗೆ ಟೈಮ್ ಚೆನ್ನಾಗಿಲ್ದಿರೋರ್ಗೂ ರೆಡಿ ಮಾಡಿದ್ದೀನಿ, ಸೊ ಅವರು ಚೆನ್ನಾಗಿ ನಡೀತಿದೆ ಅಂತಿದ್ದಾರೆ. ಅದು ಮೇಯ್ನ್ ಬೇಕಲ್ವ?
ಸೂಪರ್. ಅಂದರೆ ಆಲ್ರೆಡಿ ಕೆಟ್ಟಿತ್ತು, ಸರಿ ಮಾಡಿದ್ಮೇಲೆ ಅದು ಅಲ್ಲಿ ಪಾಸಿಟಿವ್ ಆಗೋಯಿತು.
ಆಟೋಮೆಟಿಕ್ಕಾಗಿ ಪಾಸಿಟಿವ್ ಕನ್ವರ್ಟ್ ಆಯಿತು.
ಸೂಪರ್.
ನೋಡಿ, ಇವಾಗ ಎಲ್ಲದಕ್ಕೂ ಇವಾಗ ಕಾಯಿಲೆ ಬಿದ್ದ ಮೇಲೆ ಮೆಡಿಸನ್ ಅಂತ ಬಂದೇ ಇದೆ ಅಲ್ವಾ?
ಹ್ಞೂ ಹ್ಞೂ
ಇವಾಗ ಅದು ಕಾಯಿಲೆ ಶಾಶ್ವತ ಇಲ್ವಲ್ಲ,
ಅದೊಂದು ಸ್ವಲ್ಪ ಸ್ವಲ್ಪ ಸಮಯ
ರಿಕವರಿ ಮಾಡೋದಕ್ಕೆ ಮೆಡಿಸನ್ ಇದೆ. ಸೇಮ್ ಅದೇ ಥರನೇ ನಮ್ಮ ಆಪ್ಷನ್ಸ್ ಕೂಡ ಹಂಗೇನೆ.
ಹ್ಞೂ ಹ್ಞೂ
ನಿಮಗೇನು ದೋಷಕ್ಕೆ ತಕ್ಕನಾಗಿ ಪರಿಹಾರ ಬೇಕು, ನಾಳೆ ದಿನ ನಮಗೆ ಒಳ್ಳೇದಾಯ್ತಪ್ಪ ಇವರಿಂದ ಅಂತ ಹೇಳಬೇಕು, ಕರೆಕ್ಟ್ ಅಲ್ವಾ ಸರ್?
ಹ್ಞೂ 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 ಹೌದು ಹೌದು.
ಸೊ ಅದಕ್ಕೋಸ್ಕರನೇ ನಾನು ಮೀಡಿಯಾನಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡೋದು ಬೇಡ.
ಹ್ಞೂ ಹ್ಞೂ
ಯಾಕಂದರೆ ನಾಳೆ ದಿನಕ್ಕೆ ಜನಕ್ಕೆ ಇನ್ನೂ ಇದು ಇನ್ಕಂಪ್ಲೀಟ್ ಆಗಿದೆ ವರ್ಕು, ನನ್ನ ಕಡೆಯಿಂದ ಕಂಪ್ಲೀಟ್ ಮಾಡೋದಕ್ಕೆ ಇನ್ನೂ ರಿಸರ್ಚ್ ಮಾಡಬೇಕು ಅಂತ ಅಂದ್ಕೊಂಡು ಪ್ರಯತ್ನಗಳಲ್ಲಿ ಇದ್ದೆ ನಾನು.
ಹ್ಞೂ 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 ಸೊ ಆ ಪ್ರಯತ್ನಗಳಲ್ಲಿ ನೀವು ಇದ್ರಿ. ಹ್ಞೂ ಹ್ಞೂ
ಆವಾಗ ಏನಾಯಿತು, ಈ ಜಾತಕನ ನೋಡಿಬಿಟ್ಟು ಅದರಲ್ಲಿ ಅವ್ರದ್ದು ದಶಾಭುಕ್ತಿ ತಿಳ್ಕೊತೀರಿ.
ಹ್ಞೂ ಹ್ಞೂ
ಆಮೇಲೆ ನಾನು ವಾಸ್ತುನಲ್ಲಿ ಕೆಲವು ಸಿಂಬಲ್ಸ್ನ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಅಪ್ಡೇಟು ಎಷ್ಟು ಚೆನ್ನಾಗಿ ಮಾಡಿದೆ ಅಂದರೆ ಇನ್ನೂ ಜಾಸ್ತಿ ಒಳ್ಳೇದಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದೆ. ಈ ನೆಗೆಟಿವ್ನ ಕಂಪ್ಲೀಟಾಗಿ 95% ಪ್ರೊಟೆಕ್ಟ್ ಮಾಡಿಬಿಡುತ್ತೆ ಸರ್, ಬರೋಕ್ಕೆ ಹೋಗಿಲ್ಲ.
ಹ್ಞೂ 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 ಹ್ಞೂ
ಆಯ್ತಾ? ಆ ರೀತಿ vastu ಕರೆಕ್ಷನ್ಸ್ ಮಾಡ್ತಿದ್ದೀನಿ. ಯಾವುದೇ ಮನೇನ ವಿತೌಟ್ ಡೆಮಾಲಿಷನ್ ನಾನು ಕರೆಕ್ಷನ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಆಯ್ತಾ? ನಮಗೇನು ನಮ್ಮ ಪ್ರಕೃತಿನಲ್ಲಿ ಬರೋವಂಥ ವೈಬ್ರೇಷನ್ಸು ಅಂದರೆ ಏನು, ಇವಾಗ ಈ ನೆಗೆಟಿವ್ ಅನ್ನೋದನ್ನು ತಡಿಬೇಕು, ಪಾಸಿಟಿವ್ ಮಾತ್ರ ಒಳಗೆ ಬಿಟ್ಕೊಬೇಕು.
ಹ್ಞೂ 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 ಹ್ಞೂ
ಸೊ ಆ ರೀತಿ. ಆಮೇಲೆ ಇವಾಗ ನೋಡಿ, ಇವಾಗ ಕೆಲವು ಗ್ರಹಗಳಿಗೆ ವೈಬ್ರೇಷನ್ಸ್ ಆ್ಯಕ್ಟ್ ನಾವು ಸ್ಟ್ರಾಂಗಾಗಿ ಮಾಡ್ಕೊಬೋದು.
ಹ್ಞೂ
ಹೆಂಗೆ ಅಂದರೆ ಮಂತ್ರ ಪಠನೆ ಮಾಡೋದ್ರಿಂದ.
ಸೊ ಮಂತ್ರಗಳು ಕೂಡ ಇಲ್ಲಿ ವರ್ಕ್ ಆಗ್ತದೆ.
ಖಂಡಿತವಾಗ್ಲೂ. ಇವಾಗ ನೋಡಿ, ಇವಾಗ ನಾವು ನವಗ್ರಹ ಮಂತ್ರಗಳು ಹೇಳಬೇಕು ಅಂದರೆ ಡೈರೆಕ್ಟಾಗಿ ಹೇಳಿದ್ರೆ ತೊಗೊಳಲ್ಲ ಸರ್.
ಮತ್ತೆ ಇನ್ಹ್ಯಾಂಗೆ ಹೇಳ್ಬೇಕು?
ಅದು ಒಂದು ಸಣ್ಣ ಡೆಮೋ ತೋರಿಸ್ಬಿಡ್ತೀನಿ, ನಿಮಗೆ ಅರ್ಥ ಆಗುತ್ತೆ.
ಹೌದಾ?
ಇವಾಗ ಒಂದು ಕೆಲಸ ಮಾಡೋಣ.
ಹ್ಞೂ ಹ್ಞೂ
ಇವಾಗ ನವಗ್ರಹಗಳಲ್ಲಿ ನೀವು ಯಾವುದಾದ್ರೂ ಒಂದು ಗ್ರಹಗಳದ್ದು ಮಂತ್ರ ಹೇಳಿ.
ಹ್ಞೂ ಹ್ಞೂ ಬುಧ ಗ್ರಹ.
ಇವಾಗ ಬುಧಾದ ಹೇಳಿ. ಬುಧ ಗ್ರಹದ್ದು ಹಿಡ್ಕೊಳ್ಳಿ ಇದು.
ಸೊ ಇದು ಏನು ಸರ್ ಇದು?
ಸರ್, ಇದು ಬಂದು EMF reader ಅಂತ, electro magnetical field.
ಹಾಂ, Okay okay.
Plus ಮತ್ತು ಮೈನಸ್ಸು.
ಹ್ಞೂ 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 ಹ್ಞೂ
ಪ್ಲಸ್ ಅಂದರೆ ಪಾಸಿಟಿವಿಟಿ, ಬೆಳಕು ಅಂತ. ಮೈನಸ್ ಅಂದರೆ ನೆಗೆಟಿವಿಟಿ, ಕತ್ಲೆ ಅಂತ.
ಸೊ ಎರಡೂ ಇದೆ ಇಲ್ಲಿ, ಒಂದು ಪ್ಲಸ್ಸು ಒಂದು ಮೈನಸ್ ಇದು.
ಇವಾಗ ಎರಡೂ ಇದೆ. ಹೌದು, ಪ್ಲಸ್ಸು ಮೈನಸ್ಸು ಅಂತಲ್ಲ, ಇದು ನಮ್ಮ ಫ್ರೀಕ್ವೆನ್ಸಿನ ಹೇಳ್ಕೊಳ್ಳೋದಕ್ಕಷ್ಟೇ ಅದು, ಇನ್ನೇನಿಲ್ಲ.
ಓಕೆ ಓಕೆ.
ಎರಡು ಒಂದೇ ಕಡೆಗೆ ಇಟ್ಕೊಂಡ್ರು ಪರವಾಗಿಲ್ಲ, ಸಪ್ರೇಟ್ ಸಪ್ರೇಟ್ ಇಟ್ಕೊಂಡ್ರು ಪರವಾಗಿಲ್ಲ.
ಸಪ್ರೇಟ್ ಸಪ್ರೇಟ್ ಇಟ್ಕೊಂಡ್ರೂ ಪರವಾಗಿಲ್ಲ.
ಇವಾಗ ನಿಮ್ಮ ಕುಂಡಲಿ ಚಕ್ರ ಸ್ಯಾಕ್ಟ್ ಆಗಬೇಕು.
ಓಕೆ. ಹ್ಞೂ
ಇವಾಗ ದೇವ್ರದ್ದು ಮಂತ್ರ ಹೇಳಿದ್ರೆ ಹ್ಯಾಕ್ಟ್ ಆಗಬೇಕು ಅಂತ ಐತೆ ಪಾಸಿಟಿವ್ ಆಗಿ, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇವಾಗ ನವಗ್ರಹಗಳಲ್ಲಿ ಇವಾಗ ಬುಧಾದ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ನೀವು ಅವ್ರದ್ದು ಮಂತ್ರ ಹೇಳಿ, ಓಂ ಗುರು ಇದು ಬುಧಾದೇವೋ ನಮಃ ಅಂತ ಹೇಳಿ. ಇದು ಓಪನ್ ಅಪ್ ಆಗಬೇಕು.
ಹ್ಞೂ ಹ್ಞೂ ಹಾಂ,
ಓಪನ್ ಅಪ್ ಆಯ್ತು ಅಂದರೆ ನಿಮ್ಮಲ್ಲಿ ಮ್ಯಾಗ್ನೆಟಿಕಲ್ ಫೀಲ್ಡು ಆ್ಯಕ್ಟ್ ಆಯಿತು ಅಂತ ಹೇಳಿ ಸರ್.
ಓಕೆ. ಹಾಂ ಹಾಂ.
ಇವಾಗ ಇರಿ ವರ್ಷ, ಹಾಂ ಹೇಳಿ ಸರ್.
ಹ್ಞೂ ಓಂ ನಮೋ ಬುಧಾಯ ನಮಃ, ಓಂ ನಮೋ ಬುಧಾಯ ನಮಃ, ಓಂ ನಮೋ ಬುಧಾಯ ನಮಃ. ಮಂತ್ರ ಇದು ಓಕೆನಾ?
ಮಂತ್ರ ಓಕೆ, ಆದರೆ ನೋಡಿ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಯಾಕೋ ಇವಾಗ ದೇವ್ರದ್ದು ಮಂತ್ರ ಹೇಳಿದ್ಮೇಲೆ ನಮ್ಮಲ್ಲಿ ದೈವ ಅಂಶ ನುಗ್ಗಬೇಕಲ್ವ, ಯಾಕೆ ನುಗ್ಗಲಿಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನವಗ್ರಹಗಳದ್ದು ಮಂತ್ರ ಹೇಳ್ಬೇಕಂದ್ರೆ ಇಂದ್ರನ ಮಂತ್ರ ಹೇಳಿದ್ರೆ ನವಗ್ರಹದ್ದು ಬರಲ್ಲ.
ಓಕೆ, ಫಸ್ಟು ಇಂದ್ರ ಹತ್ರ ಪರ್ಮಿಷನ್ ತೊಗೊಳೋ ಥರನಾ?
ಇಂದ್ರನ ಮಂತ್ರ ಹೇಳೋಕ್ಕೆ ಮುಂಚೆ ನೀವು ನಿಮ್ಮ ಮನೆ ದೇವ್ರದ್ದು ಮಂತ್ರ ಹೇಳಿರಬೇಕು, ಆವಾಗಲೇ ಆ್ಯಕ್ಟ್ ಆಗೋದು.
ಓಕೆ ಓಕೆ.
ಇವಾಗ ನಿಮ್ಮ ಮನೆ ದೇವ್ರದ್ದು ಮಂತ್ರ ಹೇಳಿ.
ಸೊ ಅದು ಮನಸ್ಸಲ್ಲಿ ಹೇಳ್ಕೊಬೋದು ಇಲ್ಲ ಹೊರಗಡೆ ಹೇಳ್ಬೋದಾ?
ಇಲ್ಲ, ನೀವು ಏನು ಇವಾಗ ನೋಡಿ ಸೌಂಡ್ ವೈಬ್ರೇಷನ್ಸ್ ಹೇಳ್ತೀವಿ, ಫ್ರೀಕ್ವೆನ್ಸಿ ಅಂತ, ಅದು ಬಾಯಿಂದ ಬರಬೇಕದು.
ಹ್ಞೂ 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 ಹ್ಞೂ
ನಮ್ಮ ಸುತ್ತಲೂ ಮುತ್ತಲು ವೈಬ್ರೇಟ್ ಕ್ರಿಯೇಟ್ ಆಗಬೇಕು,
ಹ್ಞೂ ಹ್ಞೂ
ಆವಾಗಲೇ ಅದು ಆ್ಯಕ್ಟ್ ಆಗೋದು. ನೀವು ಓಮ್ ಅಂತ ಹೇಳಿದಾಗ ವೈಬ್ರೇಷನ್ಸ್ ಹೆಂಗೆ ಕ್ರಿಯೇಟ್ ಆಗುತ್ತೆ ಹೇಳಿ?
ಹ್ಞೂ ಹ್ಞೂ ಅದು ಸೌಂಡ್ ಈಚೆ ಬರಬೇಕು, ಪ್ರಕೃತಿಗೆ ಅದು ಸಿಗಬೇಕು.
ಅದೇ ರೀತಿಯೇ ಹೌದು, ಸೌಂಡ್ ಆಚೆ ಬರಬೇಕು, ಮ್ಯಾಚ್ ಆಗಬೇಕು, ಇದು ಮಿಂಗಲ್ ಆಗಬೇಕು, ಟಚ್ ಆಗಲ್ಲ.
ಹ್ಞೂ ಹ್ಞೂ ಮನಸ್ಸಲ್ಲಿ ಹೇಳ್ಕೊಂಡಾಗ ಇದು ಟಚ್ ಆಗ ಇದು ವರ್ಕ್ ಆಗ್ತಾಯಿಲ್ಲ.
ಅದು ಬೇರೆ ಜಪ ಅದು. ಇವಾಗ ಎನರ್ಜಿ ಎಲ್ಲ ನೀವು ಪಡೆದ ಮೇಲೆ ಒಳಗೇನೆ ಹ್ಯಾಕ್ ಮಾಡ್ಕೊಳ್ಳೋದಕ್ಕೆ ಒಳಗೆ ಮಂತ್ರನಾಗ ನಾವು ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಹೈಯರ್ ಲೆವೆಲ್ ಮೆಡಿಟೇಷನ್ ಅದು.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗೆಲ್ಲ ನಾವು ಸೌಂಡಲ್ಲೇ ಕೊಡಬೇಕು. ನೋಡಿ ಇವಾಗ ಸೌಂಡ್ ಫ್ರೀಕ್ವೆನ್ಸಿ ಅಂತೀವಿ.
ಓಕೆ.
ಇವಾಗ ದೇವಸ್ಥಾನದಲ್ಲಿ ಗಂಟೆ ಏನೇ ಕೊಡಿತಾರೆ, ಸುತ್ತಮುತ್ತಲಿರೋಂಥ ಫ್ರೀಕ್ವೆನ್ಸಿ ಕರೆಕ್ಷನ್ಸ್ ಆಗುತ್ತೆ, ನೆಗೆಟಿವ್ ಆಚೆ ಹೋಗಿ ಪಾಸಿಟಿವ್ ಆಗಿ ಕ್ರಿಯೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದೇ ರೀತಿಯೇ ನಿಮ್ಮಲ್ಲಿರೋದು ಆಚೆ ಕ್ರಿಯೇಟ್ ಆಗಬೇಕು.
ಹ್ಞೂ
ಇವಾಗ ಹೇಳಿ, ನಿಮ್ಮ ಮನೆ ದೇವ್ರದ್ದು ಹೇಳಿ
ಓಂ ವೀರಭದ್ರ ಸ್ವಾಮಿಯೇ ನಮಃ.
ನೋಡಿ.
ಹ್ಞೂ ಹ್ಞೂ.
ಸಿಗ್ತಾ ಇದೆ.
ಒಂದೇ ಒಂದು ಮಂತ್ರ, ವೀರಭದ್ರ ಸ್ವಾಮಿ ನಮಃ ಅಂದಿದ ತಕ್ಷಣ ಆ್ಯಕ್ಟ್ ಆಯಿತು. ಇವಾಗ ಇದೇ ಥರ ಒಂದು 3 ಸತಿ ಹೇಳಿ. ಓಂ
ಓಂ ವೀರಭದ್ರ ಸ್ವಾಮಿಯೇ ನಮಃ, ಓಂ ವೀರಭದ್ರ ಸ್ವಾಮಿಯೇ ನಮಃ, ಓಂ ವೀರಭದ್ರ ಸ್ವಾಮಿಯೇ ನಮಃ.
ಈಗ ಇಂದ್ರದ ಹೇಳಿ.
ಇಂದ್ರದ ಮಂತ್ರ ಯಾವುದು ಸರ್?
ಓಂ ಇಂದ್ರ ದೇವೋ ನಮಃ.
ಓಂ ಇಂದ್ರ ದೇವಾಯ ನಮಃ, ಓಂ ಇಂದ್ರ ದೇವಾಯ ನಮಃ.
ನೋಡಿ,
ಓಕೆ.
ಓಪನ್ ಆಗ್ತಿದೆಯಾ? ಈಗ ನೀವು ಬುಧಾದ ಹೇಳಬೇಕಲ್ಲ, ಹೇಳಿ.
ಓಂ ಬುಧ ದೇವಾಯ ನಮಃ, ಓಂ ಬುಧಾಯ ನಮಃ.
ನೋಡಿ
ಓಕೆ, ಬುಧ ಅನ್ನೋ ಫಸ್ಟ್ಗೆ ಅದು ಬರ್ತದೆ.
ನೋಡಿ, ಅಂದರೆ ಏನು, ದೇವ್ರದ್ದು ಸಪೋರ್ಟ್ ಇಲ್ದ್ರ ನವಗ್ರಹದ ಹೇಳಂಗಿಲ್ಲ.
ಸೊ ಇಷ್ಟು ಜಲ್ದಿ ಅದು ಕನೆಕ್ಟ್ ಆಗುತ್ತಾ ಸರ್?
ಕನೆಕ್ಟ್ ಆಗುತ್ತೆ ಸರ್, ಅದೇ ಹೇಳ್ತಿರೋದು.
ಹಾಂ.
ನಮ್ಮ ದೇವ್ರುಗಳಲ್ಲಿರೋ ಅಂಥ ವೈಬ್ರೇಷನ್ಸು ಮಂತ್ರಗಳಲ್ಲಿ ನಮ್ಮ ಜೀವನನ ಚೇಂಜ್ ಮಾಡ್ಕೊಬೋದು ಸರ್. ಇದು ಈ ಸೀಕ್ರೆಟು ತಿಳ್ಕೊಬೇಕು. ನೋಡಿ, ಆ್ಯಕ್ಚುಲಿ ಬಂದು ನಾನು ಸಮಾಧಿ ಸ್ಥಿತಿಗೆ ಹೋಗೋವಾಗ ನಮ್ಮ ಮಿಸಸ್ ಭಯ ಬೀಳ್ತಾರೆ.
ಹಾಂ ಹಾಂ
ಯಾಕಂತಂದರೆ ಒಂದು ಸತಿ ಸಮಾಧಿ ಸ್ಥಿತಿಗೆ ಹೋದರೆ ಮತ್ತೆ ವಾಪಸ್ ಬರ್ತೀನೋ ಎಲ್ಲ ಅವ್ರಿಗೆ ಭಯ ಆಗುತ್ತೆ.
ಹಾಂ, ಡೌಟು. ಹಾಂ ಹಾಂ.
ಅದಕ್ಕೆ ನಾನು ಮಾಡ್ತೀನಿ, ಇವಾಗ ಮೆಡಿಟೇಷನಲ್ಲಿ ಸ್ವಲ್ಪ ಟ್ರಾವೆಲ್ ಮಾಡ್ಕೊತೀನಿ. ಈ ಮೆಡಿಟೇಷನ್ ಟ್ರಾವೆಲ್ ಮಾಡ್ಕೊಂಡಾಗ ದೇವರ ಹತ್ರದಿಂದ ನಾನು ಮಾತುಕತೆ ಮಾಡಿದಾಗ ಅವರಲ್ಲಿ ಹೇಳ್ತಾರೆ, ನೋಡು ಕೆಲವು ವೈಬ್ರೇಷನ್ಸ್ ಹೆಂಗೆ ಆ್ಯಕ್ಟ್ ಆಗ್ತವೆ, ನೀನೇನೋ ಮಾಡ್ಕೊಂಡೆ ಅದಕ್ಕೆ ನಿನಗೆ ಗೊತ್ತಾಯಿತು, ಜನಕ್ಕೆ ಗೊತ್ತಾಗಬೇಕಲ್ವ, ಜನಕ್ಕೆ ಹೆಂಗೆ ತಿಳಿಸ್ತೀಯ?
ಹ್ಞೂ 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 ಹೌದು. ಹ್ಞೂ
ಸೊ ಅವ್ರ ವೈಬ್ರೇಷನ್ ಚೇಂಜ್ ಆಗಬೇಕಂದ್ರೆ ಮನೆ ದೇವ್ರದ್ದು ಇಲ್ದಿರ ಸಪೋರ್ಟು, ಇಂದ್ರನ ದೇವ್ರ ಮಂತ್ರ ಹೇಳಿದ್ರೆ ಬರಲ್ಲ, ಇಂದ್ರ ದೇವ್ರದ್ದು ಮಂತ್ರ ಹೇಳಿದ್ರೆ ನವಗ್ರಹದ ಹೇಳಿದ್ರೆ ಬರಲ್ಲ.
ಹ್ಞೂ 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 ಹ್ಞೂ.
ಸೊ ಇದು ಚೈನ್ ಲಿಂಕ್ ಸರ್. ಇದು ನೀವು ನವಗ್ರಹನೇ ಡಿಪೆಂಡ್ ಅಂತ ಅವ್ರನ್ನೇ ಮುಗಿದ್ಬಿಟ್ರೆ ಆಗಲ್ಲ, ಕರೆಕ್ಟ್ ಅಲ್ವಾ?
ಓಕೆ. ಹ್ಞೂ ಹ್ಞೂ. ಹೌದು.
ಸೊ ಅದಕ್ಕೋಸ್ಕರನೇ ಇದೆಲ್ಲ ಒಂದು ಎಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ.
ಅಂದರೆ ಎಲ್ಲಿಗೆ ಹೋಗ್ಬೇಕಾದ್ರೂ ಫಸ್ಟ್ ಮನೆ ದೇವ್ರನ್ನ ನಾವು ನೆನೆಸ್ಕೊಂಡೇ ಕೈಗೆ ಬೇಕು ಬೇರೆ ಕಡೆ.
ಹೌದು ಸರ್, ಮನೆ ಸರ್ ನಿಮ್ಮ ಹಣೆ ಬರ ಚೇಂಜ್ ಮಾಡಬೇಕಂದ್ರೆ ಮನೆ ದೇವ್ರ ಕೈಯಲ್ಲೇ ಮಾತ್ರ ಆಗೋದು ಸರ್.
ಸೊ ಹ್ಞೂ ಹ್ಞೂ ಹ್ಞೂ.
ನೀವು ಫುಟ್ಪಾತಲ್ಲಿರಿ ಸರ್, ನಿಮ್ಮ ಜಾತಕ ಹಣೆ ಬರ ಏನು ಬೇಡ, ನೀವು ಮನೆ ದೇವ್ರನ್ನ ಮುಕ್ಕೊಂಬನ್ನಿ, ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತೀರಾ.
ಸೊ ಎಲ್ಲದಕ್ಕೂ ಅವ್ರು ಬಲ ಕೊಡ್ತಾರೆ.
ಮನೆ ದೇವರು ಖಂಡಿತ ಸರ್, ಅವ್ರ ಹಣೆ ಬರ ಚೇಂಜ್ ಮಾಡೋದಕ್ಕೆ ಶಕ್ತಿ ಇರೋದು ಅವರೊಬ್ಬರ ಕೈಯಲ್ಲೇ.
ಹ್ಞೂ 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 ಹ್ಞೂ.
ಜಾತಕ ಬೇಡ, ಏನು ಬೇಡ ಸರ್, ನಿಮ್ಮ ಕುಬೇರನ್ನಾಗಿ ಮಾಡೋ ಅಂಥ ಶಕ್ತಿ ಅವ್ರ ಕೈಲೈತೆ.
ಸೊ ಅದು ಸುಮಾರು ಜನಕ್ಕೆ ಗೊತ್ತಿಲ್ಲ ವಿಚಾರ ಇದು.
ಗೊತ್ತಿಲ್ಲ.
ಓಕೆ.
ಇದು ನೋಡಿ, ಇದು ಸಣ್ಣ ಪುಟ್ಟ ಅಲ್ಲ, ಇದು ಗೊತ್ತಾಗಲ್ಲ, ಇದು
ಹ್ಞೂ. ಸುಮಾರು ಸರಿ ಮನೆ ದೇವ್ರುಗಳಿಗೆ ಹೋಗೋದೇ ಬಿಟ್ಬಿಟ್ಟಿರ್ತಾರೆ.
ಹೋಗೋದೇ ಎಲ್ಲ ಬಿಟ್ಬಿಟ್ಟಿದ್ದಾರೆ ಜನ.
ಹ್ಞೂ.
ಜನಗೇನು ಇವಾಗ ನಿಮ್ಗಿಷ್ಟ ಆಗುತ್ತಾ ಒಂದು ದೇವ್ರನ್ನ ಹಾಕೊಂಡ್ಬಿಡ್ತಾರೆ, ಅವರೇ ಒಂದು ಕ್ರಿಯೇಟ್ ಮಾಡ್ಕೊಂಬಿಡ್ತಾರೆ.
ಹಾಂ, ಅವರೇ ಮನೆಯಲ್ಲಿ ಹೆಂಗೋ ಒಂದು ಫೋಟೋ ಹಾಕ್ಕೊಂಡ್ಬಿಟ್ಟಿರ್ತಾರೆ.
ಸೊ ಅದು ಏನಾಗುತ್ತೆ, ಮನೆ ದೇವ್ರಿಗೆ ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ.
ಸೊ ಮುಖ್ಯವಾಗಿ ಮನೆ ದೇವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು.
ಹೌದು ನೋಡಿ, ಇವಾಗ ಮನೆ ದೇವ್ರಿಗೆ ಗೊತ್ತಿಲ್ಲ, ಅವಾಗ ನೀವು ಯಾವ್ದಾನ ಒಂದು ಇಷ್ಟಪಟ್ಟಿದ್ದ ದೇವ್ರನ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಬರಲ್ಲ, ಗೊತ್ತಿದ್ದು ನೀವು ಬಿಟ್ಟರೆ ಆ ರೀತಿ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ
ಸೊ ಇದೆಲ್ಲ ಒಂದು ಚೈನ್ ಲಿಂಕ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೇ ಈ ಒಂದು ರಿಸರ್ಚೇ ನಾನು ಇದು ಮಾಡಿದ್ದು.
ಹ್ಞೂ
ಇವಾಗ ನಾನು ನೋಡಿ, ಇವಾಗ ಮಂತ್ರ ಹೇಳಿದ್ರೆ ಹ್ಯಾಕ್ಟ್ ಆಗುತ್ತೆ ಅನ್ನಲ್ಲ, ನಾ ಕೊಡೋ ತಾಯ್ತನಲ್ಲಿ ಆ ರೀತಿಯೇ ಹ್ಯಾಕ್ಟ್ ಆಗುತ್ತೆ, ಅದು
ಹ್ಞೂ ಹ್ಞೂ. ಸೊ ಅದು ಸಪೋರ್ಟ್ ಮಾಡುತ್ತೆ.
ಸಪೋರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೀವು ಮಂತ್ರ ಡೈರೆಕ್ಟಾಗಿ ಹೇಳ್ಬೋದು,
ಹ್ಞೂ
ಯಾವುದಾದ್ರೂ ಹೇಳಿ ಮಂತ್ರ, ಇಂಥದ್ದೇ ಹೇಳಬೇಕು ಅಂತೇನಿಲ್ಲ, ಕನೆಕ್ಟ್ ಆಗುತ್ತೆ ಅದು.
ಓಕೆ. ಹ್ಞೂ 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 ಹ್ಞೂ
ಆ ಥರ ಮಾಡಿದ್ದೀನಿ. ಅದನ್ನು ರಿಸರ್ಚ್ ಮಾಡಿ ಅದು ಸುಮಾರು ತಾಯ್ತಾ, ನಾನು ಒಂದು ಸತಿ ತಾಯ್ತಾ ಮಾಡೋದಾಗಲೂ ಪರ್ಮಿಷನ್ ಕೇಳೋದು, ಕರೆಕ್ಟಿಗಿದೆಯಾ, ಇನ್ನೂ ರೆಡಿ ಆಗಬೇಕು ಅನ್ನೋರು.
ಹ್ಞೂ ಹ್ಞೂ ಓಕೆ.
ತಿರ್ಗಾ ರೆಡಿ ಮಾಡಿದ್ಮೇಲೆ ಕರೆಕ್ಟಿಗಿದೆಯಾ, ಇನ್ನೂ ರೆಡಿ ಆಗಬೇಕು ಅನ್ನೋರು.
ಹ್ಞೂ ಹ್ಞೂ ಸೊ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ತಾನೆ ಹೋಗಬೇಕಿತ್ತು.
ಸ್ವಲ್ಪ ಸ್ವಲ್ಪ ಚೇಂಜಸ್ ಸರ್. ಅವರು ಒಳಗಡೆಯಿಂದ ಅವರು ಸೀಕ್ರೆಟ್ಸ್ ಯಾವುದು ಕೊಡೋಕೆ ಹೋಗಿಲ್ಲ, ನಾವೇ ರಿಸರ್ಚ್ ಮಾಡಿ ಅವ್ರ ಹತ್ರ ಅಪ್ಡೇಟ್ ತೊಗೊಬೇಕು.
ಹ್ಞೂ ಹ್ಞೂ ಓಕೆ. ಹಾಂ, ಇದನ್ನು ಮಾಡಿ ಅಂತ ಡೈರೆಕ್ಟಾಗಿ ಹೇಳೋದೇ ಇಲ್ಲ, ನೀವು ಮಾಡಿದ ಮೇಲೆ ಪರೀಕ್ಷೆಗಳು.
ಆ ಥರ ಆಗ್ಬಿಡುತ್ತೆ. ಈ ಡೈರೆಕ್ಟಾಗಿ ಹೇಳಲ್ಲ, ಮಾಡಿದ ಮೇಲೆ ಅವ್ರ ಹತ್ರ ಹೋಗಿ ಕೇಳಬೇಕು. ಆವಾಗ ಅದು ಇವಾಗ ಚೆನ್ನಾಗಿದೆ ಅಂತಾರೆ.
ಹಾಂ, ಓಕೆ.
ಆಮೇಲೆ ಫೈನಲ್ ಆಯಿತು, ಓ ಈಗ ಸದ್ಯಕ್ಕೆ ಸಾಕು ಅಂದರೂ ಏನು ನನಗೆ ಕೊಟ್ಟಿರೋದು 90%.
ಹ್ಞೂ ಹ್ಞೂ
ಇನ್ನೂ 10% ರಿಸರ್ಚ್ ಮಾಡೋಂದಿದ್ದಾರೆ. ಮುಂದಕ್ಕೆ ಏನಾದ್ರು ರಿಸರ್ಚ್ ಮಾಡಿದ್ರೆ ನಾನು ಅದು ಕೂಡ ಅಪ್ಡೇಟ್ ಮಾಡ್ಬೋದು.
ಸೊ ಈ ತಾಯ್ತಗಳು ಯಾರಿಗಾದರೂ ನೀವು ಕೊಟ್ಟಿರೋರಿಗೆ, ಯಾರಿಗಾದರೂ ಕೊಟ್ಟಿರೋರ್ಗೆ ಅನುಕೂಲ ಆಗಿರೋದು ಯಾವುದಾದ್ರೂ ಇದಾವ ಈಗ ಸದ್ಯಕ್ಕೆ?
ಇದ್ದಾವೆ ಸರ್. ಇವಾಗ ಆಲ್ರೆಡಿ ಇವಾಗ ನಾನು ಎಲ್ಲಿ vastu ಮಾಡ್ಕೊಂಬರ್ತಿದ್ದೀನಿ ಅವ್ರಿಗೆಲ್ಲ ಕೊಟ್ಟು ಬಂದುಬಿಡ್ತಾ ಇದ್ದೀನಿ.
ಹಾಂ. ಸೊ ಅವರು ಅದನ್ನು ಅಂದರೆ ಅವ್ರ ಜೀವನಕ್ಕೆ ಅಳವಡಿಸ್ಕೊಂಡು ಆದಮೇಲೆ ಅದು ಅವ್ರಿಗೆ ಚೇಂಜಸ್ ಕಾಣಿಸಿದೆಯಾ?
ಈಗ ಚೇಂಜಸ್ ಖಂಡಿತವಾಗ್ಲೂ ಕಾಣಿಸಿದೆ ಸರ್.
ಸೊ ಯಾರಾನ ಒಬ್ಬರು ಇದ್ದರೆ ಅಂಥವ್ರನ್ನ ಮಾತಾಡ್ಸೋಣವಾ?
ಯಾಕಂದರೆ ಖಂಡಿತವಾಗ್ಲೂ ಮಾತಾಡ್ಸೋಣ ಸರ್.
ಸೊ ಫಸ್ಟ್ ಒಂದು ಒಬ್ಬರನ್ನ ಯಾರನ್ನ ಆ ಥರ ನೀವು ಕೊಟ್ಟು ಅವ್ರಿಗೆ ಒಳ್ಳೇದಾಗಿದ್ದರೆ ಒಂದು ಫೋನ್ ಮಾಡಿ ಮಾತಾಡ್ಸ್ಬಿಡೋಣ, ಅವರದ್ದು ಫೀಡ್ಬ್ಯಾಕ್ ತೊಗೊಳೋಣ.
ಆಯಿತು
ಅದಾದಮೇಲೆ ನೀವು ಇದ್ರ ಬಗ್ಗೆ ಇನ್ನೂ ಕಂಪ್ಲೀಟಾಗಿ ಮಾತಾಡಿರೋಣ.
ಆಯ್ತು ಆಯಿತು, ಇವಾಗಲೇ ಫೋನ್ ಮಾಡೋಣವಾ?
ಹಾಂ, ಮಾತಾಡ್ಬಿಡೋಣ.
ಆಯಿತು.
ಹಲೋ,
ಬಾಬು ಅವರೇ ನಮಸ್ಕಾರ.
ನಮಸ್ಕಾರ ಗುರುಗಳೇ, ಹೇಳಿ ಗುರುಗಳೇ.
ನಾನಿಲ್ಲಿ ಸ್ವದೇಶಿ ಮೀಡಿಯಾಗೆ ಬಂದಿದ್ದೀನಿ.
ಹಾ ಗುರುಗಳೇ, ಹೇಳಿ ಗುರುಗಳೇ.
ಅವರು ನಿಮ್ಮ ಕ್ಲೈಂಟ್ ಹತ್ರ ಯಾರಾದರೂ ನಾನು ಏನು vastu ಮಾಡಿಕೊಟ್ಟಿದ್ದೀನಿ ಮತ್ತು ತಾಯ್ತಾ ಕೊಟ್ಟಿದ್ದೀನಿ, ಅವ್ರ ಹತ್ರ ಮಾತಾಡಿಸಿ ಅವ್ರ ಒಪಿನಿಯನ್ ಕೇಳೋಣ ಅಂತ ಹೇಳ್ತಿದ್ದಾರೆ.
ಓಕೆ ಗುರುಗಳೇ,
ಒಂದು ನಿಮಿಷ ಅವ್ರಿಗೆ ನಾನು ಫೋನ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಬಾಬು ಅವರೇ.
ಕೊಡಿ ಗುರುಗಳೇ, ಮಾತಾಡ್ತೀನಿ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ ಸರ್.
ಸೊ ಆರಾಮಿದ್ದೀರಲ್ಲ?
ನಮ್ಮ ಹೆಸರು ಬಾಬು ಅಂತ. ಹಾ, ಆರಾಮಿದ್ದೇನೆ ಗುರುಗಳೇ.
ಸೊ ಈಗ ಕಿಶೋರ್ ಸರು ಅವ್ರದ್ದೇ ಒಂದು ಸಪ್ರೇಟ್ ಟ್ರ್ಯಾಕಲ್ಲಿ ಅವರು ರೆಗ್ಯುಲರ್ ಇಲ್ದಂಗೆ ಏನೋ ಬೇರೆ ಥರದ್ದೇ ಒಂದು ಕಾನ್ಸೆಪ್ಟಲ್ಲಿ ಅವರು ಪರಿಹಾರ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನೀವು ತೊಗೊಂಡಿರೋರು ಫಸ್ಟ್ ಒಬ್ಬರನ್ನ ನಾನು ಮಾತಾಡ್ಸೋಣ ಅಂತ ನಿಮ್ಗೆ ಫೋನ್ ಹಚ್ಚಿಸಿದ್ದೀನಿ.
ಹಾ ಗುರುಗಳೇ. ಹಾ ಹೇಳಿ ಸರ್.
ಏನು ಅನುಭವ ನಿಮ್ಗಾಗಿದೆ, ಯಾವ ರೀತಿ ನಿಮ್ಮ ಲೈಫ್ ಚೇಂಜಸ್ ಕಾಣಿಸಿದೆ ನಿಮಗೆ?
ನಾನು ಅವ್ರನ್ನ ಇದೇ ತರ ಅವ್ರ ಹತ್ರ ಹೋಗಿದ್ದೆ. ಹೋಗಕ್ ಮುಂಚೆ ನಾನು ಸಿಕ್ಕಾಪಟ್ಟೆ ಕಷ್ಟ ಆಯ್ತು ನನಗೆ.
ಹ್ಞೂ
ಅಂದ್ರೆ ಹೆಲ್ತ್ ಇಶ್ಯೂ ಒಂದ್ ಕಡೆ, ಏನಾದ್ರೂ ಒಂದು ನಾನು ಕೆಲಸ ಮಾಡಕ್ ಹೋದ್ರು ಕೂಡ ಮತ್ತೆ ರಿವರ್ಸ್ ಆಗೋದು ಈ ತರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನ್ ಜಾತಕ ಎಲ್ಲ ತೋರ್ಸಿ ನನ್ ಜಾತಕದಲ್ಲಿ ಸರ್ಪದೋಷ ಎಲ್ಲ ಐತೆ ಅಂತ ಹೇಳ್ತಿದ್ರು, ಮುಂಚೆಯಿಂದನೂ ಹೇಳ್ತಿದ್ರು. ಬಟ್ ಅದ್ ಹೆಂಗ್ ಕ್ಲಿಯರ್ ಮಾಡೋದು ಗೊತ್ತಾಗ್ಲಿಲ್ಲ.
ಹ್ಞೂ ಹ್ಞೂ
ಅದ್ ಹೆಂಗ್ ಕ್ಲಿಯರ್ ಮಾಡೋದೇನೋ ಗೊತ್ತಿಲ್ಲ. ಎಲ್ಲಾರು ಆಮೇಲೆ ಇಲ್ಲಿಗೆ ಎಲ್ಲಿಗೆ ಇದು ಕಾಲಸಿಗೆ ಹೋಗಂತ ಹೇಳ್ತಾ ಇದ್ರು. ಅಲ್ಲೆಲ್ಲ ಹೋಗಿ ಪೂಜೆ ಮಾಡ್ಸ್ಕೊಂಡ್ ಬರ್ತಿದ್ವಿ, ಎಲ್ಲ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗ್ತಾ ಇರ್ಲಿಲ್ಲ.
ಓಕೆ.
ಸರಿ, ಮತ್ತೆ ನಾನ್ ಹಿಂಗೆ ಲಾಸ್ಟ್ ಟೈಮ್ ಒಂದ್ಸರಿ ನಾನು ಇದೇ ಸ್ವದೇಶಿ ಮೀಡಿಯಾದಲ್ಲಿ ಏನೋ ಒಂದ್ಸರಿ ನೋಡಿದ್ದೆ ನಾನು.
ಹ್ಞೂ ಹ್ಞೂ
ಅವಾಗ ಆ ತರ ನಾನು ಇದ್ ಮಾಡ್ಕೊಂಡು ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ, ಗುರುಗಳ ಹತ್ರ ಹೋಗಿದ್ದೆ ನಾನು.
ಹ್ಞೂ ಹ್ಞೂ
ಅಲ್ಲಿ ಹೋದಾಗ ಅವರು ನನ್ನ ನೋಡಿ, ಅವ್ರು ನನ್ನ ಜಾತಕ ಏನ್ ನೋಡಿಲ್ಲ ಅವರು.
ಹ್ಞೂ
ಹಂಗೆ ಅವ್ರು ಇದ್ರಲ್ಲಿ ಅವ್ರು ಹೇಳಿದ್ರು, ಸರ್ಪದೋಷ ಇದೆ ನಿನಗೆ, ಈ ತರ ಪ್ರಾಬ್ಲಮ್ ಇದೆ ಅಂತ ಅಂದಿದ್ರು.
ಹ್ಞೂ ಹ್ಞೂ
ಬಟ್ ಏನೋ ಅಂತೇಳಿ ನಾನು ಸುಮ್ನಿದ್ದೆ.
ಹ್ಞೂ
ಏನೋ ಬಿಡಿ ಹೇಳ್ತಾರೆ, ಎಲ್ಲಾರು ಹೇಳ್ತಾರೆ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಮ್ನಿದ್ದೆ.
ಹ್ಞೂ
ಒಂದು ಅವ್ರನ್ನ ಮೀಟ್ ಮಾಡಿದ ಆಮೇಲೆ ಒಂದ್ ತಿಂಗಳು 2 ತಿಂಗಳು ಆದ್ಮೇಲೆ ಮತ್ತೆ ಹೋಗಿದ್ದೆ ನಾನು ಅವ್ರ ಹತ್ರ.
ಓಕೆ.
ಯಾಕಂದ್ರೆ ಒಂದ್ಸರಿ ನೋಡ್ಲೇಬೇಕು ಅಂತ ಹೋಗಿದ್ಮೇಲೆ ಆಮೇಲೆ ನನಗೆಲ್ಲ ಗೊತ್ತಾಯ್ತು, ಸರ್ಪದೋಷ ಕ್ಲಿಯರ್ ಮಾಡ್ಕೋಬೇಕು ಅನ್ನೋ ಒಂದು.
ಹ್ಞೂ ಹ್ಞೂ
ಆಮೇಲೆ ಹೋಗಿದ್ದೆ ನಾನು ಅಲ್ಲಿ ಅವ್ರ ಹತ್ರ.
ಹ್ಞೂ ಹ್ಞೂ
ಹೋಗಾಗ ಅವ್ರು ಆಮೇಲೆ ಹೇಳಿದ್ರು, ಅವರು ರೂಟಲ್ಲಿ ಅವ್ರು ಹೇಳಿದ್ರು, ಅದನ್ನೆಲ್ಲ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ, ಅದನ್ನೆಲ್ಲ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತಂದಿದ್ರು.
ಹ್ಞೂ ಹ್ಞೂ
ಸರಿ, ಅವರು ಹೇಳ್ದಂಗೆ ಸರಿ ಆಯ್ತು ಗುರುಗಳೇ, ನಾನು ಮಾಡಿಸ್ಕೊಂತೀನಿ, ಆಯ್ತು, ನಾನು ನೀವ್ ಹೇಳ್ದಂಗೆ ನಾನು ಕೇಳ್ತೀನಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅವರು ಆಮೇಲೆ ಇದ್ಕೊಂಡು ಈ ತರ ಸರ್ಪದೋಷ ಕ್ಲಿಯರ್ ಮಾಡಿಸ್ಕೋಬೇಕು ಅಂತಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತು ಅಂತ ಅದನ್ನೆಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಕ್ಲಿಯರ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಕ್ಲಿಯರ್ ಅವ್ರು ಹೇಳಿದ್ರು, ಎಲ್ಲೆಲ್ಲಿ ಹೋಗ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು, ಏನೇನ್ ಮಾಡಿಸ್ಬೇಕು ಎಲ್ಲ ಅವರು ಹೇಳಿದ್ರು.
ಹ್ಞೂ ಹ್ಞೂ
ಅದೆಲ್ಲ ಮಾಡಿಸ್ಕೊಂಡಾದ ನಂತರ ನಮಗೆ ಹೆಲ್ತ್ ಪರವಾಗಿ ಒಂದು ಕಂಡೀಷನ್ಗೆ ಎಲ್ಲ ಒಂದು ಸಾಲ್ವ್ ಮಾಡ್ಕೊಂಡ್ ಬಂತು ಹೆಲ್ತ್.
ಹ್ಞೂ ಹ್ಞೂ
ಆಮೇಲೆ ವೆಲ್ತ್ ಪರವಾಗಿ ಫೈನಾನ್ಷಿಯಲ್ ಆಗಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದ್ವಿ ನಾವು.
ಹ್ಞೂ ಹ್ಞೂ
ಫೈನಾನ್ಷಿಯಲ್ ಆಗಿ ಅಂದ್ರೆ ನಾವು ವರ್ಕ್ ಮಾಡ್ತಿದ್ವಿ, ಬಟ್ ದುಡ್ಡು ನಿಲ್ತಾ ಇಲ್ಲ ಕೈಯಲ್ಲಿ.
ಏನು ಕೆಲಸ ಮಾಡ್ತಾಯಿದ್ದೀವಿ ಸರ್ ನೀವು?
ನಾವು ಸಿವಿಲ್ ಕಾಂಟ್ರಾಕ್ಟ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸಿವಿಲ್ ಕಾಂಟ್ರಾಕ್ಟರ್ ನಾವು. ಕೆಲಸಗಳು ಆಗ್ತಾ ಇರ್ಲಿಲ್ಲ, ಏನೋ ಒಂದು ಎಡವಟ್ಟಾಗೋದು.
ಹ್ಞೂ ಹ್ಞೂ
ಏನೋ ಒಂದು ಎಡವಟ್ಟಾಗೋದು. ಆಮೇಲೆ ಇದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಬೇರೆ ಅದೊಂದು ಬೇರೆ ಇತ್ತು.
ಹ್ಞೂ
ಅದನ್ನೆಲ್ಲ ಇವರು ಕ್ಲಿಯರ್ ಮಾಡಿಕೊಟ್ಟ ನಂತರ ಆಮೇಲೆ ಒಂದು ತಿಂಗಳಿಗೆ ನಾನು ನಾರ್ಮಲ್, ನನ್ನ ಹೆಲ್ತ್ ಎಲ್ಲ ನಾರ್ಮಲ್ ಪೊಸಿಷನ್ ಬಂತು. ಆಮೇಲೆ
ಒಂದು ತಿಂಗಳಲ್ಲಿ?
ಒಂದ್ ತಿಂಗಳಲ್ಲಿ ಎಲ್ಲ ನಾರ್ಮಲ್ ಆಗಿ ಬಂತು.
ಹ್ಞೂ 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 ಹ್ಞೂ
ಆಟೋಮೆಟಿಕ್ ನಂದು ಒಂದು ಟ್ರ್ಯಾಕ್ ಮತ್ತೆ ಮುಂಚೆ ಹೆಂಗೆ ನಾನು ಹೆಂಗಿರ್ಬೇಕು ಅನ್ಕೊಂಡು ನಂಗೆ ಆ ಟ್ರ್ಯಾಕ್ ಮೆಲ್ಲಿಗೆ ಬಂತು.
ಹ್ಞೂ ಹ್ಞೂ
ಆಮೇಲೆ ಅವ್ರು ಹೇಳಿದಿನೆಲ್ಲ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದ್ವಿ, ಅವ್ರು ಹೆಂಗ್ ಹೆಂಗ್ ಹೇಳಿದ್ರೆ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಕೆಲಸ ವರ್ಕು ಅಷ್ಟೇ, step by step, step by step ದಿವಸ ದಿವಸಕ್ಕೂ ಡೆವಲಪ್ಮೆಂಟ್ ಆಗ್ತಾ ಬಂತು.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಡೆವಲಪ್ಮೆಂಟ್ ಆಗ್ತಾ ಬಂತು. ಆಮೇಲೆ ನಾನು ಕಂಫರ್ಟ್ ಇವತ್ತಿಗೆ ನಾನು ಅವ್ರ ಕೈ ಮುಗಿದು ಹೇಳ್ಬೋದು ಅವ್ರಿಗೆ ನಾನು ತುಂಬಾ thanks ಹೇಳ್ಬೇಕು ನಾನು ಅವ್ರಿಗಷ್ಟೇ.
ಹ್ಞೂ ಹ್ಞೂ ಅಷ್ಟು ಚೇಂಜಸ್ ಆಗಿದೆ ಲೈಫು.
ಫುಲ್ ನನ್ನ ಲೈಫ್ ಚೇಂಜ್ ಆಗಿದೆ ಸರ್.
ಹ್ಞೂ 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 ಹ್ಞೂ
ಇದು ಓಪನ್ ಆಗಿರೋ ನನ್ನ ಲೈಫು ತುಂಬಾ ಚೇಂಜ್ ಆಗಿದೆ.
ಹ್ಞೂ
ಅವ್ರು ಹೇಳಿದ್ದನ್ನ ಈಗಲೂ ಅಷ್ಟೇ, ಅವ್ರು ಏನ್ ಹೇಳಿದ್ರು ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇದೀನಿ ಮುಂದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವರು ನನಗೆ ಆಮೇಲೆ ಜಾತಕದಲ್ಲಿ ಅದು ಇದು ಅಂತ ಒಂದ್ ಸ್ವಲ್ಪ ಪ್ರಾಬ್ಲಮ್ ಅಂತ ಮುಂಚೆ ಅಂತ ಹೇಳ್ತಿದ್ರು.
ಹ್ಞೂ
ಅದನ್ನೆಲ್ಲ ಒಂದ್ ಸ್ವಲ್ಪ ಎಲ್ಲ ಸಾಲ್ವ್, ಅದನ್ನ ಅವ್ರು ಏನ್ ಹೇಳಿದ್ರು ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ಮೇಲೆ ಅದೆಲ್ಲ ಚೆನ್ನಾಗ್ ಬಂತು ಮತ್ತೆ ಸರ್ ನಮಗೆ.
ಸೊ ಒಂದು ತಿಂಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ತಿದೆ, ನಿಮಗೆ ಕಾಣಿಸ್ತು.
ನೋಡಿ, ಇವ್ರದ್ದು ಜಾತಕ ಚೆನ್ನಾಗಿಲ್ಲ, ಇವಾಗ ಚೆನ್ನಾಗಿದ್ದಾರಲ್ಲ, ಕರೆಕ್ಷನ್ಸ್ ಆದಮೇಲೆ ಚೆನ್ನಾಗಿಲ್ಲ.
ಹ್ಞೂ ಹಾಂ ಹಾಂ. ಸೊ ಈಗ ಪ್ರೆಸೆಂಟ್ ಕೂಡ ಇವಾಗ ಇವ್ರದ್ದು ಜಾತಕ ಸರಿ ಇಲ್ಲ. ಓಕೆ.
ಇವ್ರ ತಂದೆದು ಚೆನ್ನಾಗಿಲ್ಲ, ಅವ್ರದ್ದು ಪ್ರಾಬ್ಲಮೇನೆ.
ಹಾಂ ಹಾಂ.
ಇವಾಗ ಅವ್ರಿಗೂ ಕರೆಕ್ಷನ್ ಆದಮೇಲೆ ಅವ್ರ ತಂದೆನೂ ಚೆನ್ನಾಗಿದ್ದಾರಲ್ಲ.
ಹ್ಞೂ. ಸೊ ಇವಾಗ ನಿಮಗೆ ನಿಮ್ಮ ತಂದೆಯವರಿಗೆ ಯಾವುದೂ ಸಮಸ್ಯೆಗಳಿಲ್ಲ?
ಯಾವ್ದು ಸಮಸ್ಯೆ ಇಲ್ಲವ. ನಮ್ಮ ತಂದೆಯವ್ರಿಗೂ ಪ್ರಾಬ್ಲಮ್ ಇತ್ತು, ಅವ್ರಿಗೆ ಹೆಲ್ತ್ ಇಶ್ಯೂ ಇತ್ತು ಅವ್ರು ನಮ್ಮ ತಂದೆಯವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ್ಲೂ ಒಂಥರ ಬಾಡಿ ಅನ್ಕಂಫರ್ಟಬಲ್ ಆಗಿ ಬ್ಯಾಕ್ ಪೇನ್ ಇರೋದು ಅವ್ರಿಗೆ ಜಾಸ್ತಿ.
ಹ್ಞೂ ಹ್ಞೂ
ಗುರುಗಳು ಹೇಳಿದ್ರು, ಈ ತರ ಸರ್ಪದೋಷ ಇದೆ, ಅದರಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ನಿಮಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದನ್ನ ಇವ್ರು ಹೇಳಿದ ರೆಮಿಡಿ ಎಲ್ಲ ನಾನು ಮಾಡಿಸ್ಕೊಂಡಿದ ನಂತರ ಆಟೋಮೆಟಿಕ್ ಅವ್ರಿಗೆ ಒಂದು, ಅವ್ರು ನಮ್ಮ ತಂದೆಯವರು ಮಾತ್ರ ಒಂದು ಎರಡು ದಿನ 3 ದಿನಕ್ಕೆ ಅವ್ರು ನಾರ್ಮಲ್ ಆಗ್ಬಿಟ್ರು.
ಹ್ಞೂ ಅಷ್ಟು ಜಲ್ದಿ ರಿಕವರಿ ಆಯಿತಾ?
3 ಡೇಸ್ ಅಲ್ಲೇ ಅವರು ನಾರ್ಮಲ್ ರಿಕವರಿಗೆ ಬಂದ್ರು. ಅವರು ಪೇನ್ ಇತ್ತು, ಕಾಲ್ ಪೇನ್ ಇತ್ತು ಅವರಿಗೆ.
ಸೂಪರ್. ಹ್ಞೂ ಹ್ಞೂ
ಇವ್ರು ಹೇಳಿದ ಹೆಂಗ್ ಏನ್ ಹೇಳಿದ್ರು ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ಮೇಲೆ 3-4 ಡೇಸ್ ಅಲ್ಲೇ ನಾರ್ಮಲ್ ಆಗ್ಬಿಟ್ರು ಅವ್ರು.
ಹ್ಞೂ
3-4 ಡೇಸ್ ನಾರ್ಮಲ್ ಆಗಿ ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು.
ಹ್ಞೂ ಹ್ಞೂ
ನಾರ್ಮಲ್ ಆಗಿ ಬಂದ್ರು ಅವ್ರು. ಹೆಲ್ತ್ ಪರವಾಗಿ ಅವರು ಫುಲ್ ಕಂಡೀಷನ್ ಬಂದ್ರು. ನನಗೂ ಹೆಲ್ತ್ ಪ್ರಾಬ್ಲಮ್ ಇತ್ತು.
ಹ್ಞೂ ನಿಮಗೇನು ಸಮಸ್ಯೆ ಹೆಲ್ತು?
ಯಾವಾಗ ನನಗೇನಂದ್ರೆ, ನನಗೆ ಯಾವಾಗಲೂ ನೆಗಡಿ ಆಗೋದು, ತಲೆನೋವು ಬರೋದು, ಒಂಥರ ತಲೆ ಭಾರ ಆಗಿರೋದು.
ಹ್ಞೂ
ಹಾಸ್ಪಿಟ್ಲ್ಗೆ ಹೋದ್ರೆ ನಾರ್ಮಲ್ ಆಗಿದೆ ಅಂತ ಹೇಳ್ತಾರೆ, ಬಟ್ ನಮಗ್ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಎವ್ರಿಥಿಂಗ್ ಫೈನ್, ಚೆನ್ನಾಗಿದೆ, ಬ್ಲಡ್ ಟೆಸ್ಟ್ ಮಾಡೋರು, ಎಲ್ಲ ಚೆಕ್ ಮಾಡೋರು, ನಾರ್ಮಲ್ ಆಗಿದೆ, ಏನೋ ಸಮಸ್ಯೆ ಇಲ್ಲ ಹೊರಡಿ ಅಂತ ಅನ್ನೋರು.
ಹ್ಞೂ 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 ಬಟ್ ನೀವು ಅಂದರೆ ನಿಮ್ಮ ಒಂದು ಆಸ್ಪತ್ರೆ ಆಗ್ಬೋದು, ಇನ್ನೊಂದು ನಿಮ್ಮ ಪ್ರಯತ್ನ ನೀವು ಮೊದಲೇ ಮಾಡಿದ್ರಿ, ಬಟ್ ಅದರಲ್ಲಿ ಏನು ರಿಸಲ್ಟ್ ನಿಮ್ಗೆ ಸಿಕ್ಕಿರಲಿಲ್ಲ.
ಹಂಗ್ ಇಲ್ಲ ಇಲ್ಲ, ಸಿಕ್ಕಿಲ್ಲ.
ಸೊ ಈಗ ಕಿಶೋರ್ ಸರ್ ಹತ್ರ ಬಂದಾದಮೇಲೆ ಇವ್ರ ಪ್ರೋಸೆಸ್ಸಲ್ಲಿ ನಿಮಗೆ ಚೇಂಜಸ್ ಕಾಣಿಸಿ ಈಗ ನಿಮಗೆ ಬೆಟರ್ ಆಗಿದೆ.
ಹೌದು, ಚೇಂಜಸ್ ಕಾಣಿಸಿ 100% ಇವತ್ತು ಹೇಳ್ತಾ ಇದೀನಿ ನಾನು.
ಹ್ಞೂ
100% ನನಗೆ ಪ್ಯೂರ್ ಅದೆಲ್ಲ ನನಗೆ ಪ್ರಾಬ್ಲಮ್, ಹೆಲ್ತ್ನಲ್ಲಿ ಪ್ರಾಬ್ಲಮ್ ಇದೆಲ್ಲಾನು ಸಾಲ್ವ್ ಆಗಿ ವರ್ಕ್ ಅಲ್ಲೂ ಅಷ್ಟೇ ಇವಾಗ ಒಂಥರ ಖುಷಿ ನನಗೆ, ವರ್ಕ್ ಚೆನ್ನಾಗಿ ಆಗ್ತಿದೆ ಅನ್ನೋ ಒಂದು ಮನ್ಸಲ್ಲಿ ಖುಷಿ.
ಹ್ಞೂ ಹ್ಞೂ ಈಗ ಫೈನಾನ್ಷಿಯಲಿ ಯಾವ ರೀತಿ ಕಂಡೀಷನ್ ಇದೆ ನಿಮ್ಮದು?
ಫೈನಾನ್ಷಿಯಲ್ ಈಗ ಕಂಫರ್ಟಬಲ್ ಆಗಿದೆ ನನಗೆ, ಏನು ತೊಂದರೆ ಇಲ್ಲ ಈಗ.
ಹಾಂ, ಮೊದಲು ಸಮಸ್ಯೆ ಇತ್ತು. ಓಕೆ.
ಮುಂಚೆ ದುಡ್ಡು ಬರೋದು, ಬಟ್ ಯಾವ್ದೊಂದು ದುಡ್ಡಲ್ಲಿ ದುಡ್ಡು ಹೊಡ್ಕೊಂಡು ಹೋಗ್ಬಿಡೋದು, ಮತ್ತೆ
ಹ್ಞೂ ಹ್ಞೂ ಕೈಯಲ್ಲಿ ಉಳಿತಾ ಇರಲಿಲ್ಲ. ಹ್ಞೂ ಹ್ಞೂ
ಒಂದ್ ರೂಪಾಯಿ ಉಳಿತಾ ಇರ್ಲಿಲ್ಲ. 1 ಲಕ್ಷ ಬಂತು ದುಡ್ಡು ಅಂದ್ರೆ ಒಂದ್ ತಿಂಗಳಿಗೆಲ್ಲ ಒಂದು 15 ದಿವಸಕ್ಕೆ ಇರಲ್ಲ, ಖಾಲಿ.
ಹ್ಞೂ ಸೊ ಈಗ ಆಲ್ಮೋಸ್ಟ್ ಎಲ್ಲವೂ ಲೈಫ್ ನಿಮ್ಮದು ಚೇಂಜಸ್ ಆಗಿದೆ.
ಹಂಗಿತ್ತು ಸರ್. ಈಗ ಅದ್ರಲ್ಲಿ ಮಾತ್ರ ಕಂಪೇರ್ ಮಾಡಿದ್ರೆ 100ಗೆ 100% ಹೆಲ್ತ್ ಪರವಾಗಿ 100 100.
ಹ್ಞೂ ಓಕೆ, ನೀವೀಗ ಎಷ್ಟು ಸಮಯ ನೀವು ಕಿಶೋರ್ ಸರ್ ಹತ್ರ ಹೋಗಿ ಬಂದಿರೋದು? ಎಷ್ಟು ಸಮಯದಲ್ಲಿ ಎಷ್ಟು ಚೇಂಜಸ್ ಕಾಣಿಸಿದೆ? ಒನ್ ಟೈಮ್ಗೆ ಆಗಿದ್ದಾ ಇಲ್ಲ ಎಷ್ಟು ಟೈಮ್ ಹೋಗಿದ್ರಿ?
ನಾವು ಹೋಗಿದ್ದ ಅವ್ರ ಹತ್ರ ಇವಾಗ ಒಂದು 6 to 8 months ಇಂದ ಅವ್ರ ಹತ್ರ ಟ್ರಾವೆಲ್ ಆಗ್ತಾ ಇದೀವಿ.
ಕಂಟಿನ್ಯೂ ಟಚ್ ಇರ್ತೀರಾ?
ಟಚ್ ಅಲ್ಲಿ ಇರ್ತೀವಿ ಅಂದ್ರೆ ನಾನು ಅಲ್ಲಿಗೆ ಹೋಗಲ್ಲ, ಒಂದೇ ಸರಿ ಹೋಗಿದ್ದೆ ಅಲ್ಲಿಗೆ ಅಷ್ಟೇ.
ಹಾಂ, ಓಕೆ, ಅವರು ಫಾಲೋ ಮಾಡ್ತಾ ಇದ್ದೀರಾ ಅವ್ರು ಹೇಳಿದ್ದು.
ಒಂದ್ ಅಷ್ಟೇ, ಅವ್ರು ಹೇಳಿದ್ದನ್ನ ಫಾಲೋ ಅಪ್ ಮಾಡ್ತಿದೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಜಾಸ್ತಿ ಮೀಟ್ ಮಾಡೋದೇನಿಲ್ಲ, ಒಂದೇ ಸರಿ ನಾನು ಮೀಟ್ ಮಾಡಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ, ಒಂದೇ ಸರಿ ಮೀಟ್ ಮಾಡಿದ್ದು. ಮತ್ತೆ ಅವರು ಏನ್ ನಮ್ಮನ್ನೇನ್ ಕರೆದಿಲ್ಲ, ನಾವು ಅಲ್ಲಿಗೇನು ಹೋಗಿಲ್ಲ.
ಹ್ಞೂ ಅವ್ರು ಆಗಲೇ ಏನು ಹೇಳಿದರು ಅದನ್ನು ನಿಮ್ಮ ಪಾಡಕ್ಕೆ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ.
ನಾವು ಕ್ಯಾರಿ ಮಾಡ್ತಾ ಇದ್ದೆ. ಅವ್ರು ಏನ್ ಹೇಳಿದ್ರು ನಮ್ಗೆ ಅದನ್ನೆಲ್ಲ ಕ್ಯಾರಿ ಮಾಡಿ ಹಂಗೆ ಹೋಗ್ತಾ ಇದ್ದೆ.
ಹ್ಞೂ
ಇನ್ಕ್ಲೂಡ್ ನಮ್ಮ ಮಕ್ಕಳಿಗೆ ಎಜುಕೇಶನ್ ಡಲ್ ಆಗಿದ್ರು ಸರ್, ಅಂತವ್ರು ಇವಾಗ ಅವರು ತುಂಬಾ ಡೆವಲಪ್ಮೆಂಟ್ ಆಗಿದ್ದಾರೆ ಅಲ್ಲಿಗೆ ಹೋದ್ಮೇಲೆ.
ಹ್ಞೂ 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 ಸೊ ಅಂದರೆ ಇದು ಟೋಟಲ್ ಫ್ಯಾಮಿಲಿಗೆ ಸೇರಿ ಪ್ರೊಟೆಕ್ಷನ್ ಮಾಡಿದ್ದಾ, ಒಂದು ಚೇಂಜಸ್ ಮಾಡಿದ್ದಾ?
ಹೌದು, ಪಾಪ ಕರ್ಮಗಳು ಅದನ್ನೆಲ್ಲ ಎಲ್ಲ ಸಾಲ್ವ್ ಮಾಡ್ಕೊಟ್ಟಿದ್ದಾರೆ ಅವರು.
ಓಕೆ, ತುಂಬ ಮಿರಾಕಲ್ ಐತೆ ವಿಚಾರ.
ಪ್ರತಿಯೊಂದು ನಾನು ಸಾಲ್ವ್, ಅವ್ರು ಏನ್ ಹೇಳಿದ್ರು ಎಲ್ಲ ಸಾಲ್ವ್ ಮಾಡಿಸ್ಕೊಂಡಿದೀನಿ.
ಹ್ಞೂ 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 ಸೊ ಈಗ ಟೋಟಲ್ ಫ್ಯಾಮಿಲಿನೇ ಆಲ್ಮೋಸ್ಟ್ ಎಲ್ಲ ಚೇಂಜಸ್ ಕಾಣಿಸಿದೆ ನಿಮಗೆ. ಮಕ್ಕಳ ವಿಚಾರದಲ್ಲಿ ಕೂಡ ನೀವು ಹೇಳ್ತಾ ಇದ್ದೀರಾ.
ತುಂಬಾ,
ಮೊದಲು ಎಷ್ಟು ಪರ್ಸೆಂಟೇಜ್ ಬರ್ತಿದ್ರು ಕೇಳಿ.
ಹೌದು, ತುಂಬಾ ತುಂಬಾ.
ಎಜುಕೇಷನಲ್ಲಿ ಪರ್ಸಂಟೇಜ್ಗಳ ಬಗ್ಗೆ ನೀವು ಅದು ಮಾರ್ಕ್ಗಳು ತೆಗಿತಾ ಇದ್ದಿದ್ರಲ್ಲಿ ಗೊತ್ತಾಗ್ತದ?
89-90% ಬಂದಿದ್ದಾರೆ ಇವಾಗ ನಮ್ಮಿಬ್ಬರು ಮಕ್ಕಳು ಬಂದಿದ್ದಾರೆ.
ಅಬ್ಬಬ್ಬ, ಪರವಾಗಿಲ್ಲ.
ಅದಕ್ಕೂ ಮುಂಚೆ 65-70 ನಲ್ಲಿ ಇದ್ರು ಅವರು.
ಹ್ಞೂ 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 ಹ್ಞೂ
ಇವ್ರ ಹತ್ರ ರೆಮಿಡಿ ಎಲ್ಲ ಮಾಡಿಸ್ಕೊಂಡ ನಂತರ, ಇವರೆಲ್ಲ ರೆಮಿಡಿ ಎಲ್ಲ ಮಾಡಿಸಿದ ಮೇಲೆ ಅವ್ರು ಆಟೋಮೆಟಿಕ್ ಅವರೇ ಹುಷಾರಾಗ್ಬಿಟ್ರು ಮಕ್ಕಳು, ಅವರೇ ಆಕ್ಟಿವ್ ಆದ್ರು.
ಹ್ಞೂ ಸೂಪರ್ ಸೂಪರ್.
ತುಂಬ ಬೆನಿಫಿಟ್.
ಅವ್ರಿಗವ್ರೆ ಅದನ್ನ ಪ್ರಿಪೇರ್ ಮಾಡ್ಕೊಳ್ಳೋಕೆ ರೆಡಿ ಆಗ್ಬಿಟ್ರು.
ತಾಯ್ತಾ ಕೇಳಿ
ತಾಯ್ತ ಅವರು ಈಗ ಸಜೆಷನ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ತಾಯ್ತ ಮಾಡಿ ಕೊಡ್ತಾ ಇದೀವಿ ಅಂತ. ಸೊ ನಿಮ್ಮ ಕುಟುಂಬಕ್ಕೆ ತಾಯ್ತ ಬಂದು ಎಷ್ಟು ಚೇಂಜಸ್, ಯಾವ ಥರ ನಿಮಗೆ ತಾಯ್ತದ ಅನುಭವ ಆಗಿದೆ?
ಹಾ, ತಾಯ್ತದ್ದು ನಮಗೆ ತುಂಬಾ ಎನರ್ಜಿ ಆಗಿದೆ ಸರ್, ತುಂಬಾ ಎನರ್ಜಿ.
ಹ್ಞೂ ಹ್ಞೂ ಹ್ಞೂ
ಅವರು ಏನ್ ಕೊಡಿದ್ರೆ ತಾಯ್ತನ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇತ್ತು. ನಮ್ಮ ಕೈ ನಮ್ಮ ಈಗಲೂ ನನ್ನ ಕತ್ತಲೆ ಐತೆ ಅದು.
ಹ್ಞೂ
ಅದ್ ಹಾಕೊಂಡ್ರೆ ಆಟೋಮೆಟಿಕ್ ನನಗೆ ಬಾಡಿ ಒಂಥರ ಆಕ್ಟಿವ್ ಅಲ್ಲಿ ಇರುತ್ತೆ ಯಾವಾಗ್ಲೂ.
ಓಕೆ, ಎನರ್ಜಿ ಇರುತ್ತೆ.
ಹೌದು.
ಹ್ಞೂ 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 ಹ್ಞೂ
ಮುಂಚೆ ಸರ್ ನಾನು ಹೇಳ್ತೀನಲ್ಲ, ಮುಂಚೆ ನಾನು ಎವ್ರಿ ಡೇ ಕೆಮ್ಮು, ನೆಗಡಿ, ತಲೆನೋವು ಈ ತರ ಆಗೋದು ಸರ್.
ಹ್ಞೂ ಹ್ಞೂ ಸೊ ಒಳ್ಳೇದಾಯ್ತು. ಮತ್ತು ಹಾಗಿದ್ರೆ ನೀವು ಪಬ್ಲಿಕ್ಕಿಗೆ ಏನು ಸಜೆಷನ್ ಮಾಡ್ತೀರಾ ಸೊ ಕಿಶೋರ್ ಸರ್ ಬಗ್ಗೆ?
ಅವ್ರ ಬಗ್ಗೆ 100% ಕ್ಯೂರ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಜಾತಕ ಎಲ್ಲ ಅವ್ರ ಹತ್ರ ಏನ್ ಬೇಕಾಗಿಲ್ಲ ಸರ್, ಡೈರೆಕ್ಟ್ ಆಗಿ ಮಂಚ ಹೋದ್ರೆ ಸಾಕು ನಾವ್ ಅಲ್ಲಿಗೆ.
ಹ್ಞೂ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಸರಿ ಮಾಡ್ತಾರಾ, ಇಲ್ಲ ಇಂಥದ್ರಲ್ಲಿ ಪರ್ಟಿಕ್ಯುಲರ್ ಎಕ್ಸ್ಪರ್ಟ್ ಅಂತ ಹೇಳ್ತೀರಾ?
ಜಾತಕ ಎಲ್ಲ ಏನೋ ಬೇಡ. ಇಲ್ಲ, ಎಲ್ಲ ಏನೇ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡ್ಕೊಡ್ತಾರೆ.
ಸೂಪರ್. ಓಕೆ.
ಏನೇ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡ್ಕೊಡ್ತಾರೆ. 100% 100% ಹೇಳ್ತೀನಿ ಸರ್ ನಾನು.
ಹ್ಞೂ ಹ್ಞೂ ತುಂಬ ಹ್ಞೂ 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 ಸೊ ಎಂತ ಇದು?
ನನಗೆ ಕ್ಯೂರ್ ಆಗಿದೆ, ನಾನು ಹೇಳ್ತಾ ಇದ್ದೀನಿ, ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ ಸರ್ ಇದನ್ನ. ಬೇರೆ ರೀತಿನಲ್ಲಿ ಏನ ಎಲ್ಲಾನು ನನಗೆ ಇವಾಗ ಫುಲ್ ಖುಷಿಯಲ್ಲಿ ಇದ್ದೀನಿ. ಇವಾಗ ವರ್ಕು ಆರಾಮ ವರ್ಕ್ ಮಾಡ್ತಾ ಇದ್ದೀನಿ, ಮನೇಲಿ ಏನು ಸಮಸ್ಯೆ ಇಲ್ಲ, ಚೆನ್ನಾಗಿ ಹಂಗೆ ಅವ್ರು ಏನ್ ಹೇಳಿದಾರೆ ನನಗೆ ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇದೀನಿ ಈಗ್ಲೂನು.
ಹ್ಞೂ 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 ಓಕೆ.
ನನಗೆ ಮೆಡಿಟೇಷನ್ ಹೇಳಿದ್ದಾರೆ, ಅದನ್ನ ಮಾಡ್ತಾ ನಮ್ಮ ಮಕ್ಕಳು ಮಾಡ್ತಾ ಇದಾರೆ ಮೆಡಿಟೇಷನ್. ಅವ್ರು ಏನ್ ಹೇಳಿದ್ರೆ ಅದನ್ನ ಫಾಲೋ ಅಪ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ತುಂಬಾ ಹುಷಾರಾಗಿದ್ದಾರೆ ಈಗ ಮಕ್ಳು ಇಬ್ರು.
ಸೊ ಒಳ್ಳೇದಾಗಲಿ ತಮ್ಮ ಕುಟುಂಬಕ್ಕೆ. ಇದನ್ನು ಕಂಟಿನ್ಯೂ ಮಾಡ್ಕೊಂಡೋಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಲಿ. ಸೊ next ನಾನು ಕಿಶೋರ್ ಸರ್ ಜೊತೆ ಮಾತಾಡ್ತೀನಿ.
Okay sir,
ನಮಸ್ಕಾರ.
okay sir, thank you sir, thank you.
So ಇವ್ರದ್ದು ಯಾವ ಥರದ್ದು ಸಮಸ್ಯೆ ಬಂದಿದ್ದರು ಸರ್ ನಿಮ್ಮ ಹತ್ರ, ಹೇಗೆ ಇದನ್ನು ಸರಿ ಮಾಡಿಕೊಟ್ರಿ?
ಸರ್, ಅವರು ನಿಮ್ಮ Swadesh media channel ಸಬ್ಸ್ಕ್ರೈಬರ್ ಅವರು.
ಹ್ಞೂ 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 ಹ್ಞೂ
ಫೋನ್ ಮಾಡೋರು, ಸಣ್ಣದಾಗಿ ವೆರಿಫೈ ಮಾಡ್ಕೊಳ್ಳೋರು, ತಿರ್ಗಾ ಇಟ್ಬಿಡೋರು, ತಿರ್ಗಾ ಫೋನ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಯಾವಾಗ ಯಾವಾಗ ಕಷ್ಟ ಬರುತ್ತಲ್ಲ ಅವಾಗ ನನಗೆ ಫೋನ್ ಹೊಡಿಯೋರು.
ಸೊ <laughs> ಬಂದಿರಲಿಲ್ಲ.
ಹಾಂ, ಡಿಸ್ಕಷನ್ ಮಾಡೋರು.
ಹ್ಞೂ ಹ್ಞೂ
ಕನ್ಸಲ್ಟಿಂಗ್ ಫೀಸ್ ಇನ್ನೂ ಕೊಟ್ಟೇ ಇರಲಿಲ್ಲ, ಡಿಸ್ಕಷನ್ಗೆ ಮಾಡೋರು.
ಓಕೆ. ಹ್ಞೂ
ಅವ್ರಿಗೆ ಯಾವಾಗ ನನ್ನ ಪರೀಕ್ಷೆ ಮಾತಲ್ಲೇ ಪರೀಕ್ಷೆ ಮಾಡಿ ಮಾಡಿ ಆಮೇಲೆ ಅವ್ರ ಕನ್ಸಲ್ಟೇಷನ್ ಫೀಸ್ ಕೊಟ್ಟು ನನ್ನ ಆಫೀಸ್ಗೆ ಬಂದಿದ್ದು.
ಮೊದಲು ನಂಬಿಕೆ ಬಂತು ಆಮೇಲೆ ಅವ್ರಿಗೆ.
ನಂಬಿಕೆ. ಯಾಕಂದರೆ ಅವ್ರಿಗೆ ಸಾರಿ ಇವಾಗ ಆ ಮನುಷ್ಯನಿಗೆ ಏನೋ ಒಂದು ಡೌಟ್ ಇರುತ್ತೆ, 100 ಕಡೆಗೆ ಹೋಗ್ಬಿಟ್ಟಿರ್ತಾರ, ಇವರು ಅದೇ ಥರನೇ ಅಂದರೆ ಕನ್ಫ್ಯೂಷನ್ ಆಗುತ್ತೆ.
ಹ್ಞೂ ಹ್ಞೂ ಕನ್ಫ್ಯೂಸ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೇ ಅಟ್ಲೀಸ್ಟ್ ನಾನು ಹೆಜ್ಜೆ ಇಡ್ತಿರೋದು ಕರೆಕ್ಟಾ ಇಲ್ವಾ?
ಹ್ಞೂ
ಯಾಕಂದರೆ ಇದಕ್ಕೆ ಮುಂಚೆ ಹೋಗಿರೋ ಕಡೆಗೆಲ್ಲ ನೆರಳ್ಬಿಟ್ಟಿದ್ದಾರೆ, ತುಂಬ ಸುತ್ತಾಡಿಸ್ಬಿಟ್ಟಿದ್ದಾರೆ, ಏನೇನೋ ಪೂಜೆಗಳು ಪುನಸ್ಕಾರಗಳು ಹತ್ತತ್ರ 10 ಲಕ್ಷವರೆಗೂ ಖರ್ಚು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಆವಾಗ ನಮ್ಮನ್ನ ಭೇಟಿ ಆದಾಗ ಅವರಿಗೆ ಒಂದು ಹೊಸ ಜೀವನ ಸಿಕ್ಕಿದಂಗೆ ಆಯಿತು.
ಹ್ಞೂ ಸೂಪರ್. ಹ್ಞೂ
ಸರ್, ಇದು ನನ್ನಲ್ಲಿ ಪರ್ಮನೆಂಟ್ ರೆಮಿಡಿ ಆಗೋಗ್ಬಿಡುತ್ತೆ ನೋಡಿ.
ಹ್ಞೂ ಹ್ಞೂ
ಶಾಪ ಕರ್ಮನ ತೆಗಿಬೇಕಾ, ಅದೇ ಮೇನ್ ಬ್ಲಾಕೇಜ್, ನಿಮ್ಮ ಅದೃಷ್ಟ ಅನ್ನೋದು ಬ್ಲಾಕ್ ಮಾಡ್ಕೊಳ್ಳುತ್ತೆ, ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ.
ಹ್ಞೂ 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 ಹ್ಞೂ
ಮನೆ vastu ಮಾಡೋಕ್ಕೆ ಮುಂಚೆ ಇದೆಲ್ಲ ದರಿದ್ರಗಳು, ಯಾವುದು ಈ ಶಾಪ ಕರ್ಮ ಸರ್ಪದೋಷಗಳು, ಬ್ಲ್ಯಾಕ್ ಮ್ಯಾಜಿಕ್ಕು, ದೇವುಗಳ ಕಾಟಗಳು, ಇದೆಲ್ಲ ಒಂದು ನೆಗೆಟಿವ್ ಫ್ರೀಕ್ವೆನ್ಸಿ, ಇದು ತೆಗಿಬೇಕಿದು.
ಹ್ಞೂ ಹ್ಞೂ ಹ್ಞೂ
ಆವಾಗಲೇ ನಾವು vastu ಮಾಡಿದ್ರೆ ಆ ಮನೆಗೆ ರಿಸಲ್ಟ್ ಬರೋದು.
ಹ್ಞೂ
ಇನ್ನೊಂದು, ಮನೆ ವ್ಯಕ್ತಿಗಳು ಕೂಡ ಪಾಸಿಟಿವ್ ಇರಬೇಕು, ಒನ್ ವೇ ಟ್ರ್ಯಾಕ್ ಹೋಗಬಾರ್ದು.
ಹ್ಞೂ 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 ಹ್ಞೂ
ಮನೆ ಮನೆ ಜನ ಎಲ್ಲರೂ ಪಾಸಿಟಿವ್ ಆಗಿದ್ದರೆ ಆವಾಗ ಮನೆ ಅಭಿವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ನಿಮಗೊಂದು ಸಮಸ್ಯೆ, ನಿಮ್ಮ ತಮ್ಮನಿಗೊಂದು ಸಮಸ್ಯೆ, ಇನ್ನೊಬ್ರು ಯಾರೋ ಚೆನ್ನಾಗವ್ರೆ ಅಂದರೆ
ಹ್ಞೂ ಸೊ ಒಬ್ರಿಗೆ ಅದೃಷ್ಟ ಇದ್ದರೆ ಈಗ ಇನ್ನೊಬ್ರಿಗೆ ತೊಂದರೆ ಇತ್ತಂದಾಗ ಅವೆರಡು ಕ್ಲಾಶ್ ಆಗಿ ಇಲ್ಲಿ ಸರಿ ಆಗಲ್ಲ.
ಸೇಮ್ ಅದೇ ಥರ ಕ್ಲಾಶ್ ಆಗುತ್ತೆ.
ಹ್ಞೂ
ಇವಾಗ ಇವನು ದುಡಿದ್ರೆ ಅವನು ಕೊಡಬೇಕು, ಎಲ್ಲರೂ ದುಡಿಯೋ ಥರ ಆಗ್ಬಿಟ್ರೆ ಸರ್ ಇದೊಂದೇ ಅಲ್ಲ, ನೆಕ್ಸ್ಟ್ ಬರೋ ಎಪಿಸೋಡಲ್ಲಿ ಎಷ್ಟೊಂದು ಜನಕ್ಕೆ ಈ ಮದುವೆ ವಿಚಾರದಿಂದಲೇ ತೊಂದರೆಗಳಿದೆ.
ಹ್ಞೂ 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 ಸೊ ಸುಮಾರು ಜನ ಈಗ ಮದುವೆಗಳಾಗ್ತಾ ಇಲ್ಲ.
ಆಲ್ಮೋಸ್ಟ್ 90% ಸರ್.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮ ಅಸ್ಟ್ರಾಲಜಿ ಜನ ಇದ್ದಾರಲ್ಲ, ಅವರು ಸೂಪರಾಗಿ ಹುಡುಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಎಲ್ಲೋ ಒಂದು ಕಡೆ ಸಣ್ಣ ಮೈನರ್ ಮಿಸ್ಟೇಕ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಸೂಪರ್.
ಆ ಫಾರ್ಮುಲಾನ ಕಂಡು ಹಿಡ್ಕೊಂಡಿದ್ದು ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ, ಇವಾಗ ಮದುವೆ ಆದಮೇಲೆ ಡೈವರ್ಸ್ಗೆ ಯಾಕೆ ಬರ್ತಾರೆ? ತಿರ್ಗಿ ಗಂಡ ಹೆಂಡತಿ ಯಾಕೆ ತಿರ್ಗ ಮತ್ತೆ ಜಗಳ ಆಡ್ತಾರೆ?
ಸೊ ಹ್ಞೂ ಹ್ಞೂ
ಸೊ ಅದಕ್ಕೆ ಈ ಮದುವೆ ಪ್ರಾಬ್ಲಮ್ ಬಗ್ಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಮಾತಾಡೋಣ.
ಖಂಡಿತ. ಈಗ ಈ ತಾಯ್ತದ್ದು ಹೇಳ್ತಾ ಇದ್ರಿ, ತಾಯ್ತದ್ದು ಏನಾದರೂ ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಯಾಕಂದರೆ ಹೌದು, ಖಂಡಿತವಾಗ್ಲೂ ತೋರಿಸ್ತೀನಿ.
ಸೊ ಅದನ್ನು
ಇವಾಗ ಅದನ್ನು ಸ್ಕ್ಯಾನ್ ಮಾಡಿ ತೋರಿಸ್ಬಿಡಲ್ಲ ನಿಮಗೆ, ಇಲ್ಲೇ ಮಾಡೋಣ ಇಟ್ಬಿಟ್ಟು ನಮ್ಮ ಈ ಡಿಜಿಟಲ್ ತಾಯ್ತಾನ.
ಹಾಂ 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 ಯಾರಿಗೆ? ತಾಯ್ತಾಗ ಅದನ್ನು ನೆಕ್ಸ್ಟ್ ಮಾತಾಡೋಣ. ಮತ್ತು ಹಂಗಿದ್ರೆ ಪ್ರೋಸೆಸ್ ಜಾಸ್ತಿ ಇರುತ್ತಲ್ಲ, ತಾಯ್ತದ್ದು ನೆಕ್ಸ್ಟ್ ಮಾತಾಡೋಣ.
ಆಯಿತು, ಓಕೆ ಓಕೆ ಓಕೆ, ಆಯಿತು.
ಹಾಂ. ಸೊ ವೀಕ್ಷಕರೇ, ಮದುವೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕುಟುಂಬಗಳಲ್ಲಿ, ಅದರಲ್ಲೂ ಹುಡುಗರು ಸಾಕಷ್ಟು ಹುಡುಗರು 40 ವರ್ಷ ಆದರೂ ಕೂಡ ಇನ್ನೂ ಮದುವೆಗಳಾಗದೇ ಇರೋರು ತುಂಬ ಇದ್ದಾರೆ. ಅದು ದೊಡ್ಡ ಸಮಸ್ಯೆಯಾಗಿ ಕೂತಿದೆ ಈಗಿನ ಕಾಲದಲ್ಲಿ. ಅದು ಏನಕ್ಕೆ ಏನು ಅಂತ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಅದ್ರ ಬಗ್ಗೆ ಕಿಶೋರ್ ಸರ್ ಕೂಡ ಒಂದಷ್ಟು ರಿಸರ್ಚ್ ಮಾಡಿದ್ದೀನಿ ಅಂತ ಹೇಳ್ತಾವ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅವ್ರನ್ನ ಮಾತಾಡ್ತೀನಿ. ಆ ಮದುವೆ ವಿಚಾರ ಯಾಕೆ ಈ ಥರ ತೊಂದರೆಗಳಾಗ್ತಾ ಇದೆ, ಮದುವೆ ಆದರೂ ಡೈವರ್ಸ್ಗಳಾಗ್ತಾ ಇದ್ದಾವೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಒಂದು ಮದುವೆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕಿಶೋರ್ ಸರ್ ಜೊತೆ ಎಪಿಸೋಡ್ ಮಾತಾಡ್ತೀನಿ. ಸೊ ಮಿಸ್ ಮಾಡ್ದೇನೆ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.